ಇವನೆಲ್ಲ ಆ್ಯಕ್ಚುಲಿ ಬಂದು ಈ ಕಾಮಾಕ್ಷಿ ಪಾಳ್ಯದಲ್ಲಿರ್ತಕ್ಕಂಥ ಗೋಪಾಲನ ಅಣ್ಣ ತಮ್ಮಂದಿರ ಹತ್ರನೇ ಬೆಳೆದವನು ಇವನು.
ಅಂದ್ರೆ ಅದೇ ಏರಿಯಾದಲ್ಲಿ ಅವನು ಕಾರ್ಪೊರೇಟರ್ ಆಗ್ಬೇಕು ಅನ್ಕೋತಾ ಇದ್ದಾನೆ, ಇವರು ಆಲ್ರೆಡಿ ಬೆಳೆದಿದ್ದಾರೆ.
ಹೌದೌದು, ಇವ್ ಇವ್ರಾಗಲೇ ಬೆಳೆದು ಇವ್ ಅವನಿಗಿಂತ ಇವನ ಹತ್ರ ಇವ್ರ ಕಾಲು ಕೆಳಗಿದ್ದವ್ರಲ್ಲ ಇವರೆಲ್ಲ. ಜನ ಏನು ಓಟ್ ಹಾಕ್ಲಿಲ್ಲ ಅಂತ ಅನ್ನುವಂಗಿಲ್ಲ. ಎಮ್ ಎಲ್ ಎನೂ ಆಗ್ಬಿಡುವ ನಮ್ಮ ಬಾಮ್ನಾಗ. ಅವ್ನು ಲಾಸ್ಟಲ್ಲಿ ಇನ್ನೂರು ಓಟಲ್ಲಿ ಸೋತದಲ್ವ ಲಾಸ್ಟ್ ಗಾಂಧಿನಗರಲ್ಲಿ ಆ ಮನುಷ್ಯ ಲಾ ಫಸ್ಟ್ ಎಲೆಕ್ಷನಲ್ಲಿ ಹಾಗೆ ಓಟ್ ಹಾಕ್ತಾರೆ ಜನ.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ, ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale, stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ, ನಮ್ಮೊಂದಿಗಿದ್ದಾರೆ ನಿವೃತ್ತ S P S K Umesh sir. Sir ನಮಸ್ತೆ, welcome to the show.
ನಮಸ್ತೆ.
So last ಎಪಿಸೋಡಲ್ಲಿ ಭಾಳ ಚೆನ್ನಾಗಿತ್ತು ಸರ್ ನಿಮ್ಮದು, ಎದ್ದ ಬಿದ್ದು ಅಂತ ಎಲ್ಲ ಓಡಿಸಿ ಆಮೇಲೆ ನಿಮಗೆ ಅದು ಗೊತ್ತಾಗಿದ್ದು ಆಮೇಲೆ ಅಂದರೆ ಯಾವಾಗ ಅವ್ರಿಗೆ
ಅವೆಲ್ಲ ಹಿಡಿಬೇಕಾದಾಗ ನನ್ನ ಮಕ್ಕಳು ಹೆಂಗೆ ಗೊತ್ತಾಗೋಯ್ತು, ನೀವು ಹೆಂಗೆ ಹಿಡಿದ್ರಿ, ನೀವು ಯಾವ ಥರ ಹೆಂಗೆ ಓಡೋಗ್ಬಿಟ್ರಿ ನೀವು ಅಂತ ಕೇಳಾದ್ಮೇಲೆ, ಸಾರ್ ನೀವು ಮಾತಾಡ್ಕೊಳ್ಳೋದು ಫೋನಲ್ಲಿ ಕೇಳಿಸ್ತಾ ಇತ್ತು ಸರ್, ಪ್ರವೀಣನ ಫೋನಲ್ಲಿ ಅಂತ ಅಂತ ಅಂದರು. ಅವಾಗ ಓಹೋ, ಇದು ನಮಗಳು ಗೊತ್ತಿಲ್ಲದೆ ಮಾಡ್ತಕ್ಕಂಥ ತಪ್ಪುಗಳಿದು ಆಗ್ಬಿಡ್ತದೆ ಈ ಥರ, ಇದನ್ನು ಇದನ್ನು ಅಲರ್ಟ್ ಮಾಡ್ಕೊಬಿಡ್ತಾರೆ ಇವರು, ಇದರಲ್ಲೂ ಎಚ್ಚರಿಕೆ ಇರಬೇಕು ಅಂತ ಅನ್ನುವಂಥದ್ದು.
ಕರೆಕ್ಟ್
ನಾವಿಲ್ಲ ಮೊದಲು ಗೊತ್ತಿತ್ತು ರೀಡೈಲ್ ಆಗ್ತದೆ ಅಂತ, ಬಟ್ ಹಂಗೆ ಭಾಳ ರೇರ್ ಆ್ಯಂಡ್ ರೇರ್ ಟೈಮಲ್ಲಿ ಹಂಗೆ ಹಂಗೆ ರೀಡೈಲ್ ಆಗುವಂಥದ್ದು ಆಗ್ಬಿಡುತ್ತೆ. ನಾನು ಕಟ್ ಮಾಡಬೇಕಲ್ಲ, ಕಟ್ ಮಾಡಿದ ತಕ್ಷಣ ಅವ್ನು ಮೊದಲೇ ನನಗಿಂತ ಒಂದು ಸೆಕೆಂಡ್ ಮೊದಲು ಕಟ್ಟಾದರೆ ತಕ್ಷಣ ಪಟ್ ಅಂತ ಕಾಲು ಹೊಟ್ಟೋಗ್ಬಿಡ್ತದೆ ವಾಪಸ್ಸು.
ಕರೆಕ್ಟ್ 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 ಹ್ಞೂ ಹ್ಞೂ ಸೊ ನೆಕ್ಸ್ಟ್ ಏನಾಗುತ್ತೆ ಸರ್ ನೀವು ಹೇಳ್ತಾ ಇದ್ರಿ?
ಹ್ಞೂ ಆಮೇಲೆ ಏನಾಯಿತು ನೋಡಿ, ಹಿಂಗೆಲ್ಲ ಆಯಿತು, ಅವನ್ನೆಲ್ಲ ಹಿಡಿದ್ವಿ, ಚಚ್ಚಿದೋ, ಆಮೇಲೆ ಎಲ್ಲ ಕಳಿಸ್ಕೊಟ್ಟು ಜೈಲಿಗೆ, ಎಲ್ಲ ಒಂದು ಟೀಮು ಫುಲ್ ಕಂಪ್ಲೀಟ್ ಎಲ್ಲ ಟೋಟಲಿ ಎಲ್ಲ ಎಲ್ಲ ಇವ್ರನ್ನೆಲ್ಲರೂ ತೊಗೊಂಡೋಗಿ ಚಿತ್ ಚಿತ್ರದುರ್ಗ ಜೈಲಿಗೆ ಬಿಸಾಕ್ಬಿಡ್ತಾರೆ ಫುಲ್ ಟೀಮ್ನ.
ಹ್ಞೂ ಯಾವ ಟೀಮನ್ನು ಇದು
ಒಳಗಡೆ ಕೊರಂಗು ಮತ್ತು ಇವ್ರದ್ದು ಏನೇನು ಇರ್ತದಲ್ಲ ಈ ದೀಪು ಗಿ ಎಲ್ಲ ಫುಲ್ ಟೋಟಲ್ ಟೀಮ್ ಆಲ್ಮೋಸ್ಟು ಒಂದಷ್ಟು ಜನ ಇರ್ತಾರೆ. ಅಕ್ಕ ಒಯಲಿ ಕವಲ್ ಕಡೆಯವರು ಹುಡುಗರುಗಳು ಇದೆಲ್ಲ ಪೂರ್ತಿ ಒಂದಷ್ಟು ಜನ ತೊಗೊಂಡೋಗ್ಬಿಟ್ಟು ತುಂಬಿಡ್ತೀವಿ, ಒಂದು ಹದಿನಾರು ಹದಿನೇಳು ಜನನ ಅಲ್ಲೇ ಇದ್ರ ಹತ್ರ ಸಿಕ್ಬಿಡ್ತಾರೆ.
ಎಲ್ಲಿ ಸಿಗ್ತಾರೆ ಸರ್ ಇವ್ರ ಕಡೆಗೆ?
ನಮ್ಮ ಮಧುರೆ ಬರುತ್ತಲ್ಲ, ಆ ಮಧುರೆ ಮಧುರೆಗೆ ಅಲ್ಲಿ ಮದ್ ಇಲ್ಲ ಇಲ್ಲಿ ಇಲ್ಲಿ ನಮ್ಮ ಮಧುರೆ ಬರುತ್ತಲ್ಲ ಹೆಸರುಘಟ್ಟದ್ದು ದೇವಸ್ಥಾನ ಇಲ್ಲಿ ಆ ಆ ದೇವಸ್ಥಾನಕ್ಕೆ ಹೋಗಿರುವಂಥ ಇನ್ಫಾರ್ಮೇಷನ್ ಗೊತ್ತಾಗಿ ಅಲ್ಲಿ ಬರ್ತಾ ಇರ್ಬೇಕಾದಾಗ ಎಲ್ಲರೂ ಹಿಡ್ಕೊಂಡು ಲಾಕ್ ಮಾಡಿ ಎತ್ತಾಕೊಂಡು ಬಂದು ಸರಿಯಾಗಿ ರುಬ್ಬಿ ಒಳಗೆ ಕಳಿಸ್ಬಿಡ್ತೀವಿ.
ಓಕೆ ಓಕೆ ಹಾಂ ಹಾಂ ಓಕೆ ಓಕೆ ಹ್ಞೂ
ಅಲ್ಲಿ ಒಬ್ಬ ಸಿಗ್ತಾನೆ, ಇಬ್ಬರು ಸಿಗ್ತಾರೆ. ಅದಾದಮೇಲೆ ಎಲ್ಲೆಲ್ಲ ಅವರೇ ಅಂತ ಅವ್ರ ಕಡೆಯಿಂದನೇ ಕರ್ಸ್ಕೊಂಡು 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 ಲಾಕ್ ಮಾಡಿ ಸಾಯಂಕಾಲದ ಹೊತ್ತಿಗೆ ಎಲ್ಲ ಪುಡಿ ಪುಡಿ ಮಾಡ್ಬ ಪೂರ ಸಿಕ್ಬಿಡ್ತಾರೆ ಎಲ್ಲ ಪೂರ್ತಿ. ಹಿಂಗೆ ಇಟ್ಬಿಟ್ಟು ಕರ್ಸು ಫೋನ್ ಮಾಡೋದು ಏನು ಮಾಡ್ತೀವಿ ಏನೋ ಗೊತ್ತಿಲ್ಲ ಅವನು, ನಿಂಗೆ ಗೊತ್ತಲ್ಲ ಹೆಂಗೆ ಯಾವ ಥರ ಪ್ಲ್ಯಾನ್ ಮಾಡ್ತೀವಿ ಹಿಡ್ಕೊಡು ಅಷ್ಟೇ, ಇನ್ನೇನಿಲ್ಲ, ಅವರೇ ಹಿಡ್ಕೊಟ್ಬಿಡ್ತಾರೆ. ಇಲ್ಲಾಂದರೆ ಬ ಇಲ್ಲಿ ಕು ಬಟ್ ಕೂರಿಸ್ಬಿಡ್ತೀವಿ ಅಂದರೆ ಅಷ್ಟೇ ಕತೆ ಮಾಡಿ ಬಂದು ಹೇಳ್ಬಿಡ್ತೇವೆ ಮಾಡಿಬಿಡ್ತಾರೆ. ಒಬ್ಬ ಸಿಗಾಕಬಿಟ್ರು ಸಾಕು. ಆಮೇಲೆ ಈ ಥರ ಎಲ್ಲ ಗ್ಯಾಂಗ್ನಲ್ಲೇ ಹಿಡಿದು ಚೆನ್ನಾಗಿ ಚಚ್ ಒಳಗತ್ತೆ ಬಿಸಾಕಿದ್ದಾಯಿತು. ಆಮೇಲೆ ಇದೆಲ್ಲ ಹಿಡಿದು ಒಳಗೆ ಬಿಸಾಕ್ಬಿಟ್ಟಾದ್ಮೇಲೆ ಒಂದು ಒಂಥರ ಕರೆಂಟ್ ಶಾಕ್ ಆದಂಗೆ ಆಯಿತು ಎಲ್ರಿಗೂ. ಸೀನಿಯರ್ ಆಫೀಸರ್ಗಳು ಎಲ್ಲರೂ, ಏಯ್ ಒಂದು ಬಿಡಲ್ಲ ಕಣೆ, ಅಲ್ಲೇ ಸರಿಯಾಗಿ ಎಡೆ ಮುರಿ ಕಟ್ತಾರೆ ಇವರು ಏನು ಇವ್ರನ್ನ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಬಿಲ್ಟ್ ಆಗ್ತಾ ಹೋಗ್ತು ಸಿ ಸಿ ಬಿನಲ್ಲಿ. ಆಮೇಲೆ ಶಿವರಾಮ್ ಸಾಹೇಬ್ರು ಕ ಹಾಕಿದರೆ ಏನಾರು ಮಾಡ ಇವ್ರು ಬಿಡಲ್ಲ, ಇವರು ಒಗದು ನುಂಗ್ಬಿಡ್ತಾರೆ, ಪುಡಿ ಪುಡಿ ಮಾಡ್ಬಿಡ್ತಾರೆ ಮೂಳೆ ಎಲ್ಲನೂ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಭಯ ಶುರುವಾಗೋಯ್ತು. ಇವ್ರ ಟೀಮು ನನ್ನ ಮಗಂದು ಒಂಥರ ಇವರೆಲ್ಲ ಎಲ್ಲ ಯಮಧರ್ಮರಾಯನ ಕಾಲದಿಂದ ಇವ್ರು ಯಾರೋ ಬಂದವರೇ ಕಣೆ ನನ್ನ ಮಕ್ಳುಗಳು, ಚಿತ್ರಗುಪ್ತ ಸರಿಯಾಗಿ ಇಟ್ಟವನು ಇವನಿಗೆ ಅಂತ ಆ ಮಟ್ಟಕ್ಕೆ ಒಂದು ಭಯ ಶುರುವಾಯ್ತು ರೌಡಿಗಳಿಗೆಲ್ಲ. ಇವ್ರ ಕೈಗೆ ಸಿಕ್ಬಿಟ್ರೆ ನನ್ನ ಮಗಂದು ಮುಗಿಸ್ಬಿಡ್ತಾರೆ, ಇವ್ರ ಹತ್ರ ಲಡ್ಡು ಗಿಡ್ಡು ತಿರುಪ್ತಿದು ಏನಾರು ತಗೊಂಡೋದ್ರೆ ನಮ್ಮನ್ನು ಲಡ್ಡು ಮಾಡಿ ನನ್ನ ಮಗನ ಪಾಯ್ಖಾನಿ ಮಾಡಿಬಿಡ್ತಾರೆ ಇವರು ಅನ್ನುವಂಥದ್ದು ಭಯ ಒಂದು ಒಂದು ಲೆಕ್ಕಾಚಾರಕ್ಕೆ ಬಂತು. ಸಿ ಸಿ ಬಿ ಆರ್ಗನೈಸ್ ಕ್ರೈಮಿಂಗು ಅನ್ನುವಂಥ ಅನ್ನೋದು ಭಯ ಬಂತು ಅವ್ರಿಗೆ. ಆಮೇಲೆ ಇದೆಲ್ಲ ಟೀಮ್ ಆಲ್ಮೋಸ್ಟ್ ಅಲ್ಲಿ ಒಳಗಡೆ ಹೋಗಿತ್ತಲ್ಲ, ಒಳಗಡೆ ಹೋಗ್ಬಿಟ್ಟಾದ್ಮೇಲೆ ಹೋಗುವಂಥ ಸಮಯ ಎಲ್ಲ ಅರೆಸ್ಟಾಗಿ ಒಳಗಡೆ ಹೋಗ್ಬಿಡ್ತಾರೆ. ಆವಾಗ ಇವನು ಲಿಂಗ ಪಂಗ ಪೂರ್ತಿ ಟೀಮ್ಗಳು. ಆಮೇಲೆ ಏನಾಯಿತು, ಒಳಗಡೆ ಅರೆಸ್ಟ್ ಮಾಡೋಕ್ಕೆ ಮೊದಲೇ ಇವನು ಏನೋ ಲಿಂಗ ಮತ್ತು ಇವ್ರಿಗೆಲ್ಲ ಇವ್ರ ಇವ್ರ ಮಧ್ಯೆ ನಡೀತಾ ಇತ್ತು ನೋಡಿ, ಸೈಕಲ್ ರವಿ ಇವನು ಲಾಂಗ್ ಶಿವ ಇವ್ರ ಮಧ್ಯೆ ಎಲ್ಲ ಭಾಳ ಕಿತಾಪತಿಗಳು ನಡೀತಾ ಇತ್ತು. ಅಂದರೆ ಅಲ್ಲಿ ಏರಿಯಾ ಕಂಟ್ರೋಲ್ಗೆ ತೊಗೊಳಕ್ಕೆ ಕಂಟ್ರೋಲ್ ತಗೊಳ್ಳೋದೇನು ಯಾವುದು ಇವರು ಅಲ್ಲಿ ಆ ಭಾಗದಲ್ಲಿ ಅಂದರೆ ಅವಾಗ ಬೇರೆ ಈ ಸ್ಪೀಡ್ ಬಿಟ್ಟರೆ ಈ ರಾಜ್ಯೋತ್ಸವಗಳು ಮಾಡೋದು ಮತ್ತು ಅಣ್ಣಮ್ಮನ ಕೂರಿಸುವಂಥದ್ದು, ಅದರಲ್ಲಿ ಲೀಡ್ರ್ಗಳನ್ನ ಉತ್ಪಾದನೆ ಮಾಡೋದು, ಯಾರ್ಯಾರು ಅಣ್ಣಮ್ಮನ ಕೂರಿಸ್ಬೇಕು, ಯಾರ್ಯಾರು ಕಲೆಕ್ಷನ್ ಮಾಡಬೇಕು, ಎಷ್ಟು ಕಲೆಕ್ಷನ್ ಮಾಡಬೇಕು, ಯಾರ್ಯಾರ ಹತ್ರ ಕಲೆಕ್ಷನ್ ಮಾಡಬೇಕು ಅನ್ನುವಂಥದ್ದನ್ನ ಆ ಎಲ್ಲ ಅದು ಅದು ಅದಕ್ಕೇನಾಗ್ತದೆ, ಎಲ್ಲ ಈ ತಲೆಕೆಟ್ಟು ನನ್ನ ಮಕ್ಕಳು ತಲೆಗೆ ಏನು ಹಿಂದೆ ಮುಂದೆ ಏನು ಇರಲ್ವಲ್ಲ ಅಂಥವರೇ ಬಂದು ಸೇರ್ಕೋತಾರೆ ಫುಲ್ಲು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕ ಅನ್ಕಂಟ್ರೋಲಬಲ್ ಪರ್ಸ್ನಾಲಿಟಿಗಳು ಬಂದು ಸೇರ್ಕೊಬಿಡ್ತಾರೆ. ಅದಕ್ಕೆ ಯಾರು ಮನೆ ಏಯ್ ತಾಳು ಒಂದಷ್ಟು ದುಡ್ಡು ಸಿಗ್ತದಲ್ಲ ಉಸೂಲು ಮಾಡೋಣ ಹೋಗೋಣ ನಾವು ಹೋಗೋಣ, ಅವರು ನಾಲ್ಕು ಜನ ಗುಂಪು ಏಯ್ ಏ ಕೊಡೋ ಒಂದು ಬೇಕ್ರಿ ಹತ್ರ ಹೋದರೆ ಐದು ಸಾವಿರ ಆಗಲ್ಲ ಇದು ಕೊಡ್ತೀಯೋ ಇಲ್ವೋ ಹೇಳೋ ಅಂದ್ರೆ ಹೇಳೋ ಇನ್ನೆಲ್ಲಪ್ಪ ಹೊಡೆದಾಕ್ಬಿಡ್ತಾರೆ ಬೇಕ್ರಿನ ಅಂತ ಅಂದ್ಬಿಟ್ಟು ಕೊಟ್ಬಿಡ್ಬೇಕು.
ಹ್ಮ್ ಹ್ಮ್
ಈ ಥರ ಥ್ರೆಟ್ ಹಾಕಿ ಉಸೂಲು ಮಾಡ್ತಕ್ಕಂಥ ಪರ್ಸ್ನಾಲಿಟಿಗಳ ಕಾಂಪಿಟೇಷನ್ಗಳು ಜಾಸ್ತಿ ಆಯಿತು. ಒಂದೊಂದು ಏನಾರ ಆ ಥರ ಮಾಡಿದ್ರೆ ಒಂದು ಹಬ್ಬಕ್ಕೆ ಅಂತ ಮಾಡಿದ್ರೆ ಮೂರು ಎರಡು ಲಕ್ಷ ಮೂರು ಲಕ್ಷ ಐದು ಲಕ್ಷ, ಆಗಿನ ಕಾಲದಲ್ಲಿ ಅಷ್ಟೊಂದು ಲಕ್ಷಗಳು ಅಂದರೆ ಏನು ತಮಾಷೆ ಮತ್ತಲ್ಲ. ವಸೂಲು ಮಾಡುವಂತಂದರೆ ಒಂದು ಸ್ವಲ್ಪ ಖರ್ಚು ಮಾಡು, ಒಂದು ಅರ್ಧನೋ ಒಂದು ಸೆ ಫಿಫ್ಟಿ ಫಾರ್ಟಿ ಪರ್ಸೆಂಟ್, ಇನ್ನು ಉಳಿದನ್ನೆಲ್ಲನೂ ಇವ್ರು ಖರ್ಚು ಮಾಡು, ಇವ್ರ ಟೂರ್ಗಳು, ಅಯ್ಯಪ್ಪ ಆಳು ಮೂಳು, ಆ ದೇವಸ್ಥಾನ ಈ ದೇವಸ್ಥಾನ, ಇದ್ರ ಜೊತೆಗೆ ಬೇರೆಯವ್ರೂ ಹಾಂ ನೋಡೋ ಮಜಾ ಮಾಡ್ಬೋದು ಸುಲಭಕ್ಕೆ, ದುಡ್ಡುಗಳು ಈ ದುಡ್ಡುಗಳಲ್ಲಿ ಏನು ಆರಾಮ್ ಕೆಲಸ, ಯಾಕೆ ಕೆಲಸ ಯಾಕೆ ಮಾಡಬೇಕು, ಡ್ರೈವರ್ ಕೆಲಸ ಯಾಕೆ ಬೇಕು, ಆಟೋ ರಿಕ್ಷಾ ಯಾಕೆ ಕೊಡಬೇಕು, ಇದು ಸುಲಭ ಅಲ್ಲ ಅಂತ ಅನ್ನುವಂಥದ್ದಕ್ಕೆ ಈ ಕೆಳಗಡೆ ಇರ್ತಕ್ಕಂಥ ಪಾಪ ಬಡವ್ರ ಮಕ್ಕಳುಗಳು ಇದಕ್ಕೆ ಆಕರ್ಷಿತರಾಗ್ಬಿಡ್ತಾರೆ.
ಕರೆಕ್ಟ್.
ಅವರು ಸಾಮಾನ್ಯ, ಅವ್ರು ಏನು ಮಾಡೋಕ್ಕಾಗೋದೇ ಇಲ್ಲ, ಅಲ್ಲಿ ಕಾಸು ಸಿಗ್ತದೆ ಅಂತ ಹೊಟ್ಟೋಗ್ಬಿಡ್ತಾರೆ.
ಹ್ಞೂ
ನಾಳೆ ಏನಾಗ್ತದೆ ಅಂತ ಅನ್ನುವಂಥ ಪರಿಕಲ್ಪನೆನೇ ಅವ್ರಿಗಿರೋದಿಲ್ಲ, ಒಳಗೋಗಿ ಸೇರ್ಕೊಬಿಡ್ತಾರೆ. ಆಮೇಲೆ ಯಾವುದೋ ಒಂದು ಗುಂಪೊಳಗಡೆ ತ್ರೀ ನೈಂಟಿನೋ ಫೋರ್ not to ಹಾಕ್ಸ್ಕೊಂಡು ಪ್ರಿಪ್ರೇಷನ್ ಆಫ್ ಡಕಾಯ್ತಿ ಒಳಗೆ ಬಂದ್ಬಿಟ್ಟಾಗ ಆವಾಗ ಅರೇ ರೇ ಒಂದು ಫಸ್ಟ್ ದಿವಸ ನಾವೆಲ್ಲ ಲಿಂಗನ್ ಗ್ಯಾಂಗು ಗೊತ್ತಲ್ಲ ಅನ್ನುವಂಥ, ಯಾವಾಗ ನಮ್ಮ ಕಡೆಯಿಂದ ರಿಪೇರಿಗಳು ಶುರುವಾಗಿ ಜೈಲುಗಳಿಗೆ ಹೋಗಿ ಅಲ್ಲೆಲ್ಲ ಬೇಲ್ಗಳಿಲ್ಲದೆ ಇವರು ಹಿಂದೆ ಬೆನ್ನಿಗೆ ಬಿದ್ದಾಗ ಅಷ್ಟೊತ್ತಿಗೆ ಮಿತಿ ಅವ್ರಿಗೆ ದಾರಿ ತಪ್ಪಿಟ್ಟಿರ್ತಾರೆ. ಅವ್ರನ್ನ ಬಿಡಿಸ್ಕೊಬರೋರು ಯಾರು, ಅವ್ರು ಮೇಂಟೈನ್ ಮಾಡೋರು ಯಾರು, ಅವ್ರ ಮನೆಗೆ ಅವ್ರಿಗೆಲ್ಲ ಲಾಯರ್ಗಳು ಕಾಸು ಕೊಡೋರು ಯಾರು, ಇದೆಲ್ಲ ಸಿಗಾಕಬಿಟ್ಟು ಏನು ಮಾಡ್ತಾರೆ, ಬಡತನದಲ್ಲಿ ಇದು ಇನ್ನೂ ಪಾತಾಳಕ್ಕೆ ಹೋಗ್ಬಿಡ್ತಾರೆ ಅವರು.
ಓಹೋ, ಓಕೆ.
ಕಥೆನೇ ಮುಗ್ದೋಗ್ಬಿಡುತ್ತೆ ಅವ್ರದ್ದು.
ಆರ್ಥಿಕವಾಗೂ ಅವ್ರ ಇದು ಆಗುತ್ತೆ, ಆಮೇಲೆ ಸಾಮಾಜಿಕವಾಗಿ ಕೂಡ ಈ ಹೆಸರೆಲ್ಲ ಗೊತ್ತಾಗ್ಬಿಡುತ್ತಲ್ಲ ಏನ್ರ.
ಹೌದೌದು, ಈ ಥರ ಎಲ್ಲ ಇದೇ ಕೆಲಸದವ್ರು ಇವರು ಅಂತೇಳಿ ಅಂತೇಳಿ ಆಮೇಲೆ ಅದ್ರ ಮಧ್ಯೆ ಇನ್ನೊಂದಷ್ಟು ಜನ ಹುಳುಗಳು ಉಟ್ಕೋತವೆ. ಏ ನಾನು ಗೊತ್ತಾ crime T V crime T V ಇದ್ರಲ್ಲಿ ಬರ್ಬೇಕು, ನಾನು ನಾನು ಪ್ರೋಗ್ರಾಮಲ್ಲಿ ಬರಬೇಕು, ನಾನು ತೋರಿಸ್ಬೇಕು ಕಲರ್, ನನ್ನ ಕಾಮ್ ಕದರ್ ತೋರಿಸ್ಬೇಕು.
ಹ್ಞೂ ಪ್ರೋಗ್ರಾಮಲ್ಲಿ
ಹ್ಞೂ ಇದಕ್ಕೆ ಇದಕ್ಕೂ ಕೆಲವು ಜನ ಒಳಗೆ ಬರ್ತಾರೆ. ಇದಕ್ಕೆ ಏನಂತೀರಿ ಕಾಯಿಲೆ, ಈ ಕಾಯಿಲೆ ಎಲ್ಲಿ ತರೋದು ಔಷಧಿನ?
ಹ್ಞೂ
ಎಲ್ಲೂ ಸಿಕ್ಕುದಿಲ್ಲ. ಉಂಡೆ ಮಗಂದು ಎಲ್ಲಿ ಸಿಗ್ತದೆ? ಯಾವ ಲೋಕಕ್ಕೆ ಹೋದ್ರೂ ಸಿಗುದಿಲ್ಲ ಇದಕ್ಕೆ. ನಾವು ಇದೇನೇ ಇದು, ಈ ನಾವೇನೋ ಮಾಡೋಕ್ಕೋದ್ರೆ ಈ ಮುಂಡೆ ಮಕ್ಳು ಹಿಂಗಾಗ್ಬಿಡ್ತಾವ್ರೆ. ಏ ಇದೇನೇ ಇದು ಅದು ಸರ್? ಏನಿಲ್ಲ ಸರ್, ಕ್ರೈಮ್ ಟಿ ವಿಲಿ ಬರ್ತೀವ ಸರ್. ಅಯ್ಯೋ ನನ್ನ ಮಕ್ಕಳ ಸರ್ ಬರ್ತೀವ ಸರ್, ಉದಯ ಟಿ ವಿಲಿ ಬರ್ತೀವ ಸರ್. ಓಹೋ, ಇದೇನೋ ನಾವು ಡೇಂಜರ್ ಟ್ರೆಂಡ್ಗೆ ಹೋಗ್ಬಿಡ್ತಾ ಇದ್ದೀವ ನಾವು. ಈ ಥರನೂ ಜನ ಇದ್ದಾರಲ್ಲಪ್ಪ, ಹೆಂಗಿದ್ ರಿಪೇರಿ ಮಾಡೋದು ಹೆಂಗಿದ್ನ? ಆಮೇಲೆ ಇಲ್ಲ ಏ ತಿಳುವಳಿಕೆನೇ ಇನ್ನೇನು ಮಾಡೋಕೆ ಆಗೋದಿಲ್ಲ ಇದಕ್ಕೆ, ಇನ್ನೇನು ಮಾಡ್ತೀರಿ, ಏನಾದ್ರು ಹೇಳ್ಬೇಕು ಬುದ್ಧಿಗಳನ್ನ, ಇಲ್ಲ ಹಿಡಿದ್ಬಿಟ್ಟು ಏನೋ ಕಳಿಸ್ಬಿಡ್ಬೋದು ಜೈಲಿಗೆ. ಜೈಲಿಗೆ ಹೋದ ತಕ್ಷಣ ಯೂನಿವರ್ಸಿಟಿನ ಮಕ್ಕಳು ಡಾಕ್ಟ್ರೇಟ್ ತೊಗೊಂಡು ಪಿ ಎಚ್ ಡಿ ಮಾಡ್ಕೊಂಡು ಬಂದ್ಬಿಡ್ತಾರೆ. ಅಲ್ಲಿಗೆ ಹೋಗಿ ಏನೇನೆಲ್ಲ ಮಾಡಬೇಕು, ಏನು ಮಾಡಬಾರ್ದು, ಹೆಂಗಿರ್ಬೇಕು, ಏನು ಕತೆ, ಯಾವ ಥರ. ಜೈಲಿಗೆ ಹೋಗಿದ್ದ, ಜೈಲಿಗೆ ಬಂದೆ, ಈಗ ನಾನು ಅಲ್ಲಿ ಹೋಗಿದ್ದೆ, ಜೈಲಿಗೆ ಹೋಗಿದ್ದು ಬಂದ, ಇವನು ಈಗ ಈಗ ಈಗಲೇ ಬಂದಿದ್ದ ಅವ್ನು ಜೈಲಿಂದ, ನಾಲ್ಕು ಮರ್ಡರ್ ಮಾಡ್ಬಿಟ್ಟು ಬಂದಿದ್ದ ಅಂತ ಹೇಳ್ತಾರೆ ಅಲ್ಲಿ ಯಾವನ ಹತ್ರ ದುಡ್ಡು ಸುಲ್ ಮಾಡೋನ ಹತ್ರ. ಹ್ಞೂ ಏನಣ್ಣ ಯಾವಾಗ ಬಂದೆ? ಏ ನೆನ್ನೆ ಬಂದೆ, ಮೂರು ಮರ್ಡರ್ ಇತ್ತಲ್ಲ ಆ ಕೇಸಲ್ಲಿ ಅಂತ ಅವ್ನಿಗೆ ಹೇಳ್ತಾನೆ. ಉಸುಲಾತಿಗೆ ಹೋದಾಗ
ಹ್ಞೂ ಹ್ಞೂ
ಅಂದರೆ ಸೈಕಲಾಜಿಕಲಿ ನಿಮ್ಮನ್ನು ಬ್ರೇಕ್ ಮಾಡಿಬಿಟ್ಟು ಕಿತ್ಕೊಬಿಡೋದು ದುಡ್ಡನ್ನ. ಇವೆಲ್ಲ ಬಳಸ್ತಾರೆ ಮೋಡಸ್ ಆಪರೆಂಡಿಗಳನ್ನ ಬಂದವರೆಲ್ಲ. ಹಾಗೆ ಎಂಥವನು ಆದ್ರೂ ಏನೋ ಮೂಲೆ ಒಳಗಡೆ ಬೀಡ ಮಾರ್ಕೊಂಡಿದ್ದವನು, ಏ ಯಾವಾಗ ಬಂದೋ ಅಣ್ಣ, ನೆನ್ನೆ ಮೂರು ಮರ್ಡ್ರ್ ಇತ್ತಲ್ಲ ಆ ಕೇಸಲ್ಲೇ ಬಂದೆ ಅಣ್ಣ, ನೆನ್ನೆ ಬಂದೆ, ಅಯ್ಯೋ ನಾವು ಯಾವಾಗ ಹೋಯ್ತೀವೋ ಯಾರು ಮರ್ಡ್ರ್ ಮಾಡೋ ಅಂತಾರೆ.
ಆ ಬೀಡಮ್ಮ ಅಂಗಡಿ ಅವ್ನು ಬೀಡದ ಅಂಗಡಿ ಅವ್ನ ಕತೆ ಏನು ಮಾಡಬೇಕು? ಮನೇಲಿರೋ ಬೀಡಾನೇ ಹತ್ಕೊಬ ಮಾರ್ಬಿಟ್ಟದಾಗ ಇವ್ರಿಗೆ ಕೊಟ್ಬಿಡ್ಬೇಕು. ಆ ಮಟ್ಟಕ್ಕೆ ಡೈಲಾಗ್ಗಳು ಹೊಡೆದು ಉಸೂಲ್ಗಳು ಮಾಡಿಬಿಡ್ತಾರೆ. ಅದನ್ನೆಲ್ಲನೂ ಪೊಲೀಸವ್ರು ನಾವೆಲ್ಲ ನೋಡ್ಕೋಬೇಕು. ಅಲ್ಲಿರುವಂಥ ಪೊಲೀಸು, ಲೋಕಲ್ ಪೊಲೀಸ್ಗಳು, ಈಥವ್ರು ಯಾರು, ಇವನ್ನೆಲ್ಲ ಅಲ್ಲಲ್ಲಲ್ಲನೇ ಕಳೆ ಕಿತ್ತಂಗೆ ಕೀಳ್ತಾ ಇರಬೇಕು. ಆ ಮಟ್ಟಕ್ಕೆ ಲೋಕಲ್ ಪೊಲೀಸ್ ಕೆಲಸ ಮಾಡಬೇಕು. ಅದಕ್ಕೆ ನಾವು ಸಿ ಸಿ ಬಿ ಅವರು ಎಷ್ಟೆಲ್ಲ ಇನ್ಫಾರ್ಮೇಷನ್ನ ಲೋಕಲ್ ಪೊಲೀಸ್ಗೆ ಕೊಡಬೇಕು ಅನ್ನುವಂಥದ್ದು ಇಂಪಾರ್ಟೆಂಟ್ ಆ್ಯಕ್ಚುಲಿ.
Okay okay
ಒಂದು ಸೆಂಟ್ರಲೈಸ್ ನಾವು ಕೂತ್ಕೊಂಡಿದ್ದಂಥ ಸಿ ಸಿ ಬಿ ಅವರು ಲೋಕಲ್ ಪೊಲೀಸ್ಗೆ ಏನೇನೆಲ್ಲ ಫೀಡ್ಬ್ಯಾಕ್ ಕೊಡಬೇಕು ಯಾರ್ಯಾರ ಬಗ್ಗೆ. ನೀವು ಏನೂ ಕೊಡಲ್ಲ ಅಲ್ಲಿ ಕೂತ್ಕೊಂಡು ಸೆಂಟ್ರಲೈಸ್ನಲ್ಲಿ ನೀವು ಏನು ಲೋಕಲ್ ಪೊಲೀಸವ್ರಿಗೆ ನೀವು ಫೀಡ್ಬ್ಯಾಕ್ ಮಾಡಲ್ಲ, ನೀವು ಇದು ಮಾಡ್ತಾ ಇಲ್ಲ ನೋಡಿ, ಇದು ಮಾಡಲಿಲ್ಲ ಅಂದರೆ ಹಿಂಗೆ ಆಗುತ್ತೆ ನೋಡಿ, ನಿಮ್ಮ ಡಿ ಸಿ ಪಿ ಅವ್ರಿಗೆ ನಮ್ಮ ಡಿ ಸಿ ಪಿ ಅವ್ರು ಮಾತಾಡ್ತಾರೆ ನೋಡಿ, ಇಂಥವ್ನಿಗೆ ನೀವು ನೀವು ಬಲಿ ಹಾಕ್ಬೇಕು, ಇಲ್ಲಾಂದ್ರೆ ಅವ್ನು ಮರ್ಡರ್ ಮಾಡ್ಕೋತಾರೆ, ನಮಗೆ ಇದು ಇನ್ಫಾರ್ಮೇಷನ್ ಬಂದಿದೆ ಅನ್ನುವಂತಹ ಇನ್ಫಾರ್ಮೇಷನ್ ಏನಿದೆಯಲ್ಲ ಅದನ್ನು ಪುಷ್ ಮಾಡ್ತಾ ಹೋಗ್ಬೇಕು ನಾವಲ್ಲಿ ಸಿ ಸಿ ಬಿನಲ್ಲಿ.
correct.
ಅದು ಯಾವಾಗ ನಡೀತದೋ ಅವಾಗೇನಾಗುತ್ತೆ ಅಂದರೆ ಎಲ್ಲ ಭಯ ಬಿದ್ದುಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಓ ಈಗೆಲ್ಲ ಹೇಳಿದ್ರೆ ಯಾಕೆ ಮೆಮೊ ಮೂತ್ರ ಮುಖಾಂತರ ಹೋಗ್ತಾವಲ್ಲ, ನಮ್ಮ ಡಿ ಸಿ ಪಿ ಅವರು, ನಮ್ಮ ಅಡಿಷನಲ್ ಕಮಿಷನರ್, ಜಾಯಿಂಟ್ ಕಮಿಷನರ್ ಮುಖಾಂತರ ಇಂಥವ್ನು ಇಂಥವ್ನು ಮರ್ಡರ್ ಆಗ್ಬೋದು, ಇಂಥ ಗ್ಯಾಂಗ್ನವ್ರು ಕಾಯ್ತಾವ್ರೆ, ನೀವು ಇದಕ್ಕೆ ಇಮಿಡಿಯೇಟಾಗಿ ಕ್ರಮ ಜರುಗಿಸ್ಬೇಕು, ಇಲ್ಲ ಗೂಂಡಾ ಆ್ಯಕ್ಟ್ ಹಾಕಬೇಕು ಇವನ ವಿರುದ್ಧ, ಇವ್ನು ಇಮಿಡಿಯೇಟಾಗಿ ಒಳಗಡೆ ಹಾಕಿ ಡಿಟೆನ್ಷನ್ ಮಾಡಿ ಗೂಂಡಾ ಆ್ಯಕ್ಟ್ ಹಾಕಿ ನನಗೆ ವರದಿ ಒಪ್ಪಿಸಿ, ಈ ಥರದ್ದೆಲ್ಲ ಚಟುವಟಿಕೆಗಳು ನಿರಂತರವಾಗಿ ನಡೀಕ್ಕೆ ಶುರು ಆಗಬೇಕು ರೆಸಿಪ್ರೋಕಲಾಗಿ. ಇಲ್ಲ ಏನೂ ಇಲ್ಲ ಬಿಡು, ನಮ್ಮಲ್ಲಿ ಅದು ಓದಾ ಪುಟ್ಟ ಓದಾ ತಿಂದ ಹಾಸ್ಪಿಟ್ಲ್ ಮಲಿ ಸ್ಟೇಷನಲ್ಲಿ ಗುಳಿಗೆ ನುಂಗ್ಕೊಂಡು ನಾಲ್ಕು ಬಿ ಪಿ ಶುಗರ್ಗೆ ಎದ್ದೋಗ್ಬಿಟ್ರೆ ಇವೆಲ್ಲ ಏ ಕಂಟ್ರೋಲಿಗೆ ಬರೋಲ್ಲ. ಪೊಲೀಸ್ ಸ್ಟೇಷನ್ ಅಂದರೆ ಒಂಥರ ಎಲ್ಲ ಥರವಾದಂಥ ಚಟುವಟಿಕೆಗಳಿರಬೇಕು, ಇರ್ತವೆ, ನಡೆಸ್ತಾರೆ. ಆಮೇಲೆ ಬುದ್ಧಿವಂತರಿದ್ದಾರೆ ಕೆಲವು ಅಧಿಕಾರಿಗಳೆಲ್ಲ, ಇಲ್ಲೇ ಇದ್ದಂಥವ್ರು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾರೆ, ಆಮೇಲೆ ಓಡಾಡ್ತಾರೆ ಅವ್ರ ಫೀಲ್ಡಲ್ಲಿ, ಪ್ರತಿ ದಿವಸ ತಿಳ್ಕೊಬಿಡ್ತಾರೆ ಬೇಗ ಬೇಗ ಏನೇನು ರೌಡಿಗಳು, ಏನು ಚಟುವಟಿಕೆ ಇದೆ, ಹೆಂಗೆ ನಾನು ಮಾಡಬೇಕಿಲ್ಲಿ ಅಂದ್ಬಿಟ್ಟು ಅಂತ ಒಂದು ಫಿಫ್ಟಿ ಪರ್ಸೆಂಟ್ ತಿಳ್ಕೊಳ್ಳುವಂಥ ಮಾಡ್ತಾರೆ. ಇನ್ನೇನು ಫಿಫ್ಟಿ ಪರ್ಸೆಂಟು ಸ್ವಲ್ಪ ನಿಧಾನ ಮಾಡಿದ್ರು ಫಿಫ್ಟಿ ಪರ್ಸೆಂಟ್ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. At the same time C C ಬಿಯಿಂದ ಈ ಥರದ್ದು ಇನ್ಫಾರ್ಮೇಷನ್ಗಳು ಅವ್ರಿಗೆ ಡ್ರಾಪ್ಗಳಾದಾಗ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ತದೆ.
ಓಕೆ.
ಇದು ನಡೀತಾ ಇತ್ತು.
ಹ್ಞೂ
ಆಮೇಲೆ ಏನಾಯಿತು, ಈ ಕಡೆ ಯಾವಾಗ ಇವ್ರ ಮಧ್ಯ ಮೂರು ಜನಗಳ ಮಧ್ಯ ಈ ಥರದ್ರಲ್ಲಿ ಸಿಕ್ಕಾಪಟ್ಟೆ ಕಾಂಪಿಟೇಷನು, ಹೊಡೆದಾಟಗಳು, ಅವ್ರ ಮಧ್ಯಗಳು, ಅವ್ನು ಇವ್ನು ಹೊಡಿಬೇಕು ಅಂತ ಅವ್ರ ಗ್ಯಾಂಗ್ಗಳಿಗೆ ಅಸಾಲ್ಟು, ತ್ರೀ not ಸೆವೆನ್ಗಳು ಈ ಥರದವೆಲ್ಲ ಜಾಸ್ತಿ. ಅಂದರೆ ಸೌತ್ ಭಾಗದಲ್ಲಿ ಇಲ್ಲಿಂದ ಹಿಡಿದು ನಮ್ಮ ಜೆ ಪಿ ನಗರದಿಂದ ಹಿಡಿದು ಇದ್ರವರೆಗೂ ಬ್ಯಾಡ್ರಾಯನ್ಪುರದವರೆಗೂ ಇವ್ರ ವ್ಯಾಪ್ತಿ ಪೂರ್ತಿ.
ಯಾರ್ಯಾರು ಸರಿ ಮೂರು ಜನ ಅಂದರೆ
ಇವರೇ ಯಾರು ಪರಂಧಾಮ ಅಂತ ಒಬ್ಬಿದ್ದ, ಅವನೊಂಥರ ಅವನು ಎಕ್ಸ್ಟಾರ್ಷನ್ ಫೆಲೋ ಅವನೊಬ್ಬ, ಆಮೇಲೆ ಇವನು ಸೈಕಲ್ ರವಿ, ಆಮೇಲೆ ಇವನು ಪ ಪರಂಧಾಮ, ಲಾಂಗ್ ಶಿವ,
ಹ್ಞೂ ಕತ್ರಿಗುಪ್ಪೆ ಲಿಂಗ ಲಿಂಗ ಕತ್ರಿಗುಪ್ಪೆ.
ಯಾರು ಹೇಳಿ, ಅದೇ ಕತ್ರಗುಪ್ಪೆ ಲಿಂಗ, ಇಷ್ಟರುಗಳ ಮಧ್ಯ ಇಲ್ಲಿ.
ಹ್ಞೂ
ಆಮೇಲೆ ನಮ್ಮ ಇಲ್ಲಿ ಜೆ ಪಿ ನಗರದ ಕಡೆ ಸಂಜೀವ ಅಂತಿದ್ದ, ಶಿವಕಾಳಿ ಅಂತಿದ್ದ.
ಈ ಕಡೆ ಈ ಭಾಗದಲ್ಲಿ. ಆ ಕಡೆ ಸೈಡ್ ಕವಳ ಇದ್ದ, ಅಂದರೆ ಅವನು ಆ ಕಡೆ ವೆಸ್ಟರ್ನ್ ಪಾರ್ಟ್ ಆಫ್ ರೌಡಿಗಳಿದ್ರಲ್ಲ, ಮತ್ತು ಈ ಏನು ನಮ್ಮ ಈ ಫ್ಲವರ್ ಗಾರ್ಡನ್ ಬರುತ್ತಲ್ಲ, ಅಲ್ಲಿ ಕೆಲವಷ್ಟು ರೌಡಿಗಳಿಗೆ ಸಂಬಂಧ ನೇರವಾಗಿ ಆ ಕವಳ ಮತ್ತು ಅವನ ಟೀಮು ಅಲ್ಲಿ ಕೆಲಸ ಮಾಡ್ತಾಯಿದ್ರು ವೆಸ್ಟರ್ನ್ ಪಾರ್ಟಲ್ಲಿ, ಈಸ್ಟರ್ನ್ ಪಾರ್ಟಲ್ಲಿ.
ಓಕೆ ಯಾ ಯಾ
ಅದನ್ನು ನಾನು ನೆಕ್ಸ್ಟ್ ಹೇಳ್ತೀನಿ ನಾನು. ಇವ್ರುಗಳೆಲ್ಲ ಇವರೆಲ್ಲ ಒಂಥರ ಒಂದು ಟೀಮ್ ಥರ ಇದ್ದರು. ಬಟ್ ನಮ್ಮಲ್ಲಿ ಇದ್ದಂಥ ರೌಡಿಗಳೇನು ಕನಕಪುರದಿಂದ ಆ ಭಾಗದಲ್ಲಿದ್ರಲ್ಲ, ಅವರು ಇವ್ರ ಭಾಗಕ್ಕೆ ಸೇರದೆ ಹೋದ್ರು, ಬಟ್ ಯಾವಾಗಾದರೂ ಮಾರಲಿ ಸಪೋರ್ಟ್ ಮಾಡ್ತಾಯಿದ್ರು ಇವ್ರಿಗೆ, ಇವ್ರ ಜೊತೆಯಲ್ಲಿ. ಅವ್ರು ಮಾತ್ರ ಅಲ್ಲಿ rowdyism, local rowdyism, police station ಮತ್ತು ಆ ಏರಿಯಾಗಳಲ್ಲಿರ್ತಕ್ಕಂಥವ್ರುಗಳ ಜೊತೆ ನಿರಂತರ ಹೊಡೆದಾಟಗಳು ಅದರಲ್ಲಿ ತೊಡ್ಕೊಂಡಿದ್ರು. ಇವ್ರು ಹಂಗಲ್ಲ, ಇವ್ರು ಲಾರ್ಜರ್ ಇಂಟ್ರೆಸ್ಟ್ ಇವ್ರದ್ದು. ಇವ್ರದ್ದು ಇಲ್ಲಿಂದ ಹಿಡಿದು ರಾಜಗೋಪಾಲ್ ನಗರದವರೆಗೂ ಇವರೆಲ್ಲ ಬೆಸ್ಕೊಬಿಟ್ಟಿದ್ರು ಪೂರ್ತಿ ಎಲ್ಲ ರೌಡಿಗಳನ್ನು ಸಂಪೂರ್ಣವಾಗಿ. ಆಮೇಲೆ ಏನಾಗೋಯ್ತು, ಇದೆಲ್ಲ ಸೇರಿಕೊಂಡು ಕೆಲವಷ್ಟೆಲ್ಲ ಅವನ್ನೆಲ್ಲ ಒಡೆದು ಚೆಚ್ಚಿ ಒಳಗೆ ಯಾವಾಗ ಹೊಟ್ಟೋಗ್ಬಿಟ್ರು ಅವರೆಲ್ಲ, ಒಳಗೆ ಬಿಸಾಕ್ಬಿಟ್ಟಾದ್ಮೇಲೆ ಏನಾಯಿತು, ಇಲ್ಲಿ ಮಾರೇ ಮಾರೇನಹಳ್ಳಿನಲ್ಲಿ ಏನೂ ಇಲ್ಲ, ಎಲ್ಲ ಆಯಿತು ಬಿಡು ಅಂದಾಗ ಇವ್ರ ಮಧ್ಯೆ ನಡೀತಾನೇ ಇತ್ತು. ಮಾರೇನಹಳ್ಳಿ ಜಗ್ಗ ಮತ್ತು ಸುರೇಶ ಅವ್ರ ಚಿಕ್ಕಪ್ಪನ ಮಗನ ಮಧ್ಯೆ ಎರಡು ಮೂರು ನಾಲ್ಕೈದು ಅಟ್ಯಾಕ್ಗಳು ಭಾಳ ಸೀರಿಯಸ್ ಆಗಿ ಆಯಿತು. ಅದರಲ್ಲಿ ಒಬ್ಬ ನೀರಾಣಿ ಮತ್ತು ತಮ್ಮ ಒಬ್ಬ ಕೊಯ್ಯ ಅಂತಿದ್ದ, ಅವನು ಹೋಗ್ಬಿಟ್ಟು ಏಕಾಕಿ ನುಗ್ಗಿ ಅಂತ ಇವನಿಗೆ, ಇವನು ಯಾರು ಮಾರೇನಹಳ್ಳಿ ಜಗ್ಗ ಇದ್ದಾನಲ್ಲ ಅವನ ಜೊತೆ ಅವನಿಗೆ ಅವನಿಗೆ ಹೋಗಿ ಅಟ್ಯಾಕ್ ಮಾಡಿ ಹೊಡೆದು ಹೋಟ್ಲು ಮುಂದೆ ಅಲ್ಲೇ ಮಾರೇನಹಳ್ಳಿ ಸರ್ಕಲ್ ಹತ್ರನೇ ಹೊಡೆದು ಗಲಾಟೆ ಎಬ್ಬರಿಸ್ಬಿಟ್ಟಿದ್ದ. ಗಲಾಟೆ ಎಬ್ಬರಿಸ್ಬಿಟ್ಟು ಏನು ಮಾಡ್ದ, ಇವ್ರಿಗೆ ಹುಡ್ಕಾಡೋಕೆ ಶುರು ಮಾಡಿಬಿಟ್ರು. ಯಾರು ಜಗ್ಗನ್ಗೆ ಪೂರ್ತಿ ಟೀಮು ಇವರೆಲ್ಲ ಏನಾರು ಏ ಇಲ್ಲ ಕಣೋ ಜಾಸ್ತಿ ಆಗೋಯ್ತದೆ, ಈಗ ನಾವು ಅವ್ನಿಗೆ ಹಾಕ್ಲಿಲ್ಲ ಅಂದರೆ ಇವನು ಇವನು ಸುರೇಶನ್ಗೆ ಹುಡ್ಕೋಕೆ ಶುರು ಮಾಡ್ದ, ಇವನು ಜಗ್ಗಂಗೆ ಶುರು ಶುರು ಮಾಡ್ದ.
ಯಾರು ಸುರೇಶ್ ಹುಡುಕಕ್ಕೆ ಶುರು ಮಾಡಿದ್ರು?
ಇವ್ ಸುರೇಶನ್ ಟೀಮು ಜಗ್ಗಂಗೆ, ಜಗ ಇವನಿಗೆ.
ಜಗ್ ಜಗದ್ ಜಗ್ ಹಾಂ ಜ ಓಕೆ
ಜಗ್ಗಂಗಿದ್ದು ಬೇಕಾಗಿರಲಿಲ್ಲ. ಇವರೇ ಒಂಥರ ಅಗರ್ಭ ಶ್ರೀಮಂತರು ಮಾರೇನಹಳ್ಳಿನಲ್ಲಿ. ಇವನು, tamayya, govinda ಇವರೆಲ್ಲರೂ ಇವ್ರೇನು ಯಾರು ಬೀದಿ ಬಿಕಾರಿಗಳಲ್ಲ ಅವರು. ಇವ್ರಿಗೆ ಅಪಾರ ಕೋಟಿ ಕೋಟಿ ಆಸ್ತಿವಂತರುಗಳೆಲ್ಲ ಇವರೆಲ್ಲ ಆ ಭಾಗದಲ್ಲಿ ಎಲ್ಲ ಈ ಥರದ ಯಾರೋ ಅಯೋಗ್ಯರುಗಳು ಬಂದು ಬಂದು ಸಿಗಾಕೊಂಡು ಯಾರ್ಯಾರು ಏನೇನೋ ಕಾರಣಗಳಿಗೆ ತಗಲಾಕಬಿಟ್ಟವ್ರು ಇವರು.
ಓಕೆ
ಆಮೇಲೆ ಏನಾಗೋಯ್ತು, ಆವತ್ತೊಂದು ದಿವಸ ಏನು ಮಾಡಿದೆ ಇವನಿಗೆ ಆಯಿತು ಇನ್ಫಾರ್ಮೇಷನ್ ಬಂತು. ಆ ಇದ್ರ ಹತ್ರ ಬಂದರು, ಎಲ್ಲಿ ಆ ಒಂದು ಶ್ರೀರಾಮ ರೆಫ್ರೆಶ್ಮೆಂಟ್ ಅಂತ ಆಗಿತ್ತಾಗ ಅಲ್ಲಿ ಆ ಮೂಲೆಗೆ ಬಂದರೆ ಚಿತ್ರಾನ್ನ, ಇವರೆಲ್ಲ ಗ್ಯಾಂಗ್ಗಳು ಬಂದರೆ ಆ ಚಿತ್ರಾನ್ನ ತಿನ್ನೋರು ಅಲ್ಲಿ ಒಂದು ಆ ರೆಫ್ರೆಶ್ಮೆಂಟ್ ಒಳಗಡೆ. ಅಲ್ಲಿಂದ ಮೇಲ್ಗೆ ರೈಟ್ ಸೈಡಿಗೆ ಬಂತಂದರೆ ಅಲ್ಲೊಂದು ಕ್ಲಬ್ ಓಪನ್ ಮಾಡಿ ಅದೊಂದು ಮಾಡು ಮಾಡಿ ಇವರೇ ಸಪೋರ್ಟ್ ಮಾಡ್ತಾವ್ರೆ ಅಂತೇಳಿ ಅದು ಓಪನ್ ಮಾಡೋಕ್ಕೆ ಬಂದು ನಮ್ಮ ಪೊಲೀಸವ್ರನ್ನ ಹೋಗಿ ಆಡ್ದು ಎಲ್ಲ ಕಿಂದಿ ಬಿಲ್ಡಿಂಗ್ನೇ ಹೊಡೆದಾಕ್ಬಿಟ್ಟಿದ್ರು ವಿಜಯನಗರದವರು. ಅಂದರೆ ಅದು ಕ್ಲೋಸ್ಗೆ ಮಾಡಿದ್ರಲ್ಲ ಅದನ್ನು, ಅದು ದೊಡ್ಡ ನ್ಯೂಸ್ ಆಗಿತ್ತು. ಅವನು ಯಾವನು ಹೋಗಿ ಹಿಂಗೆಲ್ಲ ಹೊಡೆದಾಕ್ಬಿಟ್ರು, ಟ್ರೆಸ್ ಪಾಸ್ ಆಗಿ ನಮ್ಮ ಬಿಲ್ಡಿಂಗೆಲ್ಲ ಹೊಡೆದಾಕ್ಬಿಟ್ಟವ್ರು ಅಂತ ಕೇಸ್ ಹಾಕಿ ಏನೇನೋ ಅವನ್ನೆಲ್ಲ ಇದು ಮಾಡಿದ್ದ, ಪೊಲೀಸವ್ರು ನುಗ್ಗಿ ಹೊಡೆದ್ರು ಅಂತ. ಅದು ಹೊಡೆದಾಕಿದ್ದು ಸರಿ, ಹಂಗೆ ನುಗ್ಗುದು ಸರಿ. ಪೊಲೀಸವರು ಈ ಥರ ಎಲ್ಲ ಬಂದು ಮನೆ ವಾಸ ವಾಸ ಇರುವಂಥ ಕಡೆ ಎಲ್ಲ ಬಂದು ಇಂಥ ಕ್ಲಬ್ಗಳು ಈ ಥರದವೆಲ್ಲ ಎಡವಟ್ಟು ಮಾಡ್ಕೊಬಿಟ್ರೆ ಅವಕಾಶ ಮಾಡಿಕೊಡ್ಬಾರ್ದು. ಅಲ್ಲಿರುವಂಥ ಬದುಕುವಂಥವ್ರು ಕಷ್ಟ ಆಗ್ಬಿಡ್ತದೆ.
ಕರೆಕ್ಟ್.
ಮನೆಗಳ ಮುಂದೆ ಗಾಡಿ ಹಾಕು, ಯಾರು ರೋಗ್ಸ್ಗಳು ಬರ್ತಾರೆ, ಎತ್ತಲ್ಲ, ಜಗಳ ಕಾಯ್ಕೊಂಡು ನಿಂತ್ಕೋಬೇಕು ಇವರು, ತುಂಬ ತೊಂದರೆ ಆಗ್ಬಿಡ್ತದೆ ಅಲ್ಲಿ ವಾಸ ಮಾಡುವಂಥ ಜನಕ್ಕೆ. ಅದು ಯಾವುದೇ ಕಾರಣದಿಂದ ಅವ್ನು ಎಷ್ಟೇ ಬಲಾಢ್ಯ ಆದರೂ ಪೊಲೀಸವ್ರು ಬಿಡಬಾರ್ದು. ಏನೇ ಆಗಲಿ ಅವನು ಹೈ ಕೋರ್ಟ್ಗೆ ಹೋಗಲಿ, ಸುಪ್ರೀಂ ಕೋರ್ಟ್ಗೆ ಹೋಗಲಿ, ಅದು ಏನು ಮಾಡ್ತಾನೋ ನೋಡೋಣ, ನಮ್ದು ಎಲ್ಲೋದ್ರೆ ಏನು ನೇಣಾಕಲ್ವಲ್ಲ, ಏನು ಕೆಲಸ ಅವ್ನು ಕಿತ್ಕೋಬೋದಲ್ವ, ಅದರಿಂದ ಏನು ತಲೆ ಕೆಡ್ಸ್ಕೊಕ್ ಹೋಗ್ಬಾರ್ದು. ಅವ್ರ ವಿರುದ್ಧ ನಿರಂತರವಾಗಿ ಕೆಲಸ ಮಾಡಿಬಿಡ್ಬೇಕು. ಆಮೇಲೆ ಏನಾಗುತ್ತೆ, ಇದು ಇನ್ಫಾರ್ಮೇಷನ್ ಗೊತ್ತಾಗ ಏನಾಗೋಯ್ತು, ನೀಟಾಗಿ ಅಲ್ಲಿಂದ ಬಂದು ಕರೆಕ್ಟಾಗಿ ಅವನು ಈಚೆ ಇದರಿಂದ ಫೈನಾನ್ಸ್ ಆಫೀಸಿಂದ ಈಚೆ ಬಂದು ಮೂರು ಗಾಡಿ ಗಾಡೀಲಿ ಕೂತ್ಕೊಂಡು ಕೆಳಗಡೆ ಡೌನ್ಗೆ ಇಳಿತಾನಷ್ಟೇ ಅವನು ಸುರೇಶ.
ಸುರೇಶ್. ಹಾಂ ಹ್ಞೂ
ಬಂದು ಅಲ್ಲೇ ಅಂದ್ಕೊಂಡು ಅಲ್ಲೇ ಸರಿಯಾಗಿ ಒಂದು ಸ್ವಲ್ಪ ಓಡೋಗ್ತಾನೆ, ಒಂದು ಎರಡು ಏಟು ತಿಂದಾದ್ಮೇಲೆ ಅಲ್ಲೇ ಕಡ್ದು ಬಿಸಾಕ್ಬಿಡ್ತಾರೆ. ಅಲ್ಲೇ ಹೊಡೆದ್ಬಿಟ್ಟು ಆದ ತಕ್ಷಣವೇ ಇವ್ರ ಟೀಮಲ್ಲಿ ಸುಮಾರು ಜನ ಅಂದರೆ ಬೇಗ ಸರೆಂಡರ್ ಆಗಿಬಿಡ್ತಾರೆಲ್ಲ, ಹೊಡೆದಾಕ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅಂತ ಲೋಕಲ್ ಪೊಲೀಸ್ಗೆ ನಾವೆಲ್ಲ ಹುಡ್ಕೋಕೆ ಶುರು ಮಾಡ್ದೋ, ನಮ್ಮನ್ನು ಎತ್ಬಿಟ್ಟು ಯಾರಿಗಾರ ಗುಂಡಾಕೋಣ ಅಂತ ಅಂದ್ಬಿಟ್ಟು ಅಂತ ನಾವು ಇಮಿಡಿಯೇಟಾಗಿ ಸ್ಪಾಟ್ಗೆ ಹೋಗಿ ಎಲ್ಲ ನೋಡಿ ಎಲ್ಲ ಬಾಡಿ ಗಿಡಿ ಎಲ್ಲ ಎತ್ಕೊಂಡೋಗಿ ಎಲ್ಲ ಮಾಡಿದ್ರು, ಎಲ್ಲ ಆಯಿತು. ಇದ್ರಲ್ಲಿ ಯಾರಾದರೂ ಎಗರ್ಸ್ಬಿಡೋಣ ಅಂತ ಅಂದ್ಬಿಟ್ಟು ಹೊಡೆದ್ಬಿಡೋಣ ಅಂತೇಳಿ, ಏ ಜಗ್ಗನ್ಗೆ ಹೊಡೆದ್ಬಿಡೋಣ ಈ ಸರ್ ಬಿಡೋದು ಬೇಡ ಅಂತೇಳಿ ನಾವು ಗೌರೀಶ್ ಅವರೇ ಎಲ್ಲ ನಮ್ಮ ಮಕ್ಕಳು ಬಂದು ಪೊಲೀಸ್ ಸ್ಟೇಷನ್ ಸರೆಂಡರ್ ಆಗಿಬಿಟ್ಟಿದ್ರು, ಹೊಡೆದವರೆಲ್ಲ ಪೂರ್ತಿ. ಜಗ್ಗನ್ನ ಹುಡುಕಿದ್ವಿ ಹುಡುಕಿದ್ವಿ ಹುಡುಕಿದ್ವಿ, ಎಲ್ಲೂ ಸಿಗಲಿಲ್ಲ.
ಹ್ಞೂ ಹ್ಞೂ
ಎಲ್ಲೂ ನೋಡು ಅವನ್ನ ಹುಡುಕಾಡದೇ ಇರುವಂಥದ್ದು, ಅವನಿಗೋಸ್ಕರ ಎತ್ತಾಕೊಂಡು ಬಂದು ವರ್ಕ್ ಮಾಡದೇ ಇರುವಂಥ, ನಾನು ಲೆಕ್ಕದಲ್ಲಿ ತುಂಬ ದಿವಸ ಅವನು ಸಿಗದೇ ಇರೋದು ಸಿ ಸಿ ಬಿಗೆ ಅಂದರೆ ನನ್ನ ಲೆಕ್ಕದಲ್ಲಿ ಜಗ ಮಾರೇನಹಳ್ಳಿ. ಕೊನೆಗೆ ಅವನು ಎಲ್ಲೋಗಿ ತಪ್ಪಿಸ್ಕೊಂಡು ಉಳ್ಕೊಂಡಿದ್ನೋ ಅದೇ ಜಾಗಕ್ಕೆ ಹೋಗಿ ಸೇರ್ಕೊಬಿಟ್ಟು ಅಲ್ಲೇ ಇದ್ಬಿಟ್ಟ ಅವನು. ಆ ಎಣ್ಣೂರು ಬಾಣಸವಾಡಿ ಹತ್ರ ಅಲ್ಲಿ ಹೋಗಿ ಎಣ್ಣೂರು ಬಾಣಸವಾಡಿ ಹತ್ರ ಅಲ್ಲೇ ಇದ್ಕೊಂಡು ಅಲ್ಲೇ ಇದ್ದು ಒಂದು ಇದ್ಬಳ ಅಲ್ಲಿಂದ ಈಚೆಗೆ ಬರದೆ ಯಾರಿಗೂ ಗೊತ್ತಿಲ್ಲದೆ ಹೆಸರೂ ಬದಲಾವಣೆ ಮಾಡ್ಕೊಬಿಟ್ಟು ಅಲ್ಲಿ ಒಂದು ಕಡೆ ಯಾರ ಸಂಪರ್ಕನೂ ಇಲ್ಲದೆ ಪೂರ್ತಿ ಇನ್ನು ಹೋಗಲೇಬಾರ್ದು, ಇನ್ನು ಲೈಫ್ನಲ್ಲೇ ರೌಡಿಸಮ್ಗೆ ಹೋಗಲೇಬಾರ್ದು, ನಾನು ಯಾವ ಕಾರಣಕ್ಕೂ ನಾನು ಇನ್ನು ಯಾರ ಕಣ್ಣಿಗೂ ಕಾಣಿಸ್ಕೋಬಾರ್ದು ಅಂತ ಅಷ್ಟು ನಿರ್ಧಾರ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಇನ್ನೊಂದು, ಇನ್ನು ಎದುರುಗಡೆ ಪಾರ್ಟಿಗೆ ಸಿಕ್ಕಿದ್ರೆ ಬಿಡ್ತಾರ ಅವನ್ನ, ನಾವಾದರೂ ಹಿಡ್ಕೊಬತ್ತೀವಿ, ನಾವೇನೋ ಜ್ಯೂಸ್ ತೆಗೆದ್ಬಿಟ್ಟು ಕಳಿಸ್ಬಿಡ್ತೀವಿ. ಎದುರುಗಡೆ ಪಾರ್ಟಿಗೆ ಸಿಕ್ಕಿದ್ರೆ ನೀವು ನೇರಕ್ಕೆ ಕಳಿಸ್ಬಿಡ್ತಾರಲ್ಲ, ಬಿಡಲ್ವಲ್ಲ ಅವರು, ಹೊಡೆದಾಕ್ಬಿಡ್ತಾರಲ್ಲ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟು.
ಹೌದು ಹೌದು.
ಆಮೇಲೆ ಭಾಳ ಸಿಕ್ಕ ಹುಡುಕಿ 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 ನಮಗೂ ಸಿಕ್ಕಾಪಟ್ಟೆ ಕಷ್ಟ ಆಯಿತು, ಸಿಗಲಿಲ್ಲ ಮಾತ್ರ. ಆಮೇಲೆ ಎಲ್ಲ ಸಿಗಾಕೊಂಡು ಅವನೊಬ್ಬ ಸಿಕ್ಕಲಿಲ್ಲ, ಅವು ಎಲ್ಲ ಹುಡುಕ್ತಾ ಇದ್ವಿ, ಎಲ್ಲ ಜೈಲು ಫುಲ್ ಟೋಟಲ್ ಟೀಮ್, ಯಾರೂ ಇಲ್ಲ ಈಗ ಪೂರ, ಒಬ್ಬರೂ ಇಲ್ಲ. ಈ ರೌಡಿಗಳು ಆ ಕಡೆ ಮೈಸೂರು ಒಂದ ಒಂದು ನೂರು ಜನ, ಈ ಕಡೆ ಚಿತ್ರದುರ್ಗ ಒಂದು ನೂರು ಜನ, ಬಳ್ಳಾರಿ, ತುಮಕೂರು, ಮೈಸೂರು, ರಾಮನಗರ ಸಬ್ ಜೈಲು ಎಲ್ಲ ಫುಲ್ ಟೋಟಲಿ ಜಾಮ್ ಪ್ಯಾಕ್. ನನ್ನ ಮಕ್ಕಳಿಗೆ ಟಾಯ್ಲೆಟ್ಗೆ ಹೋಗೋಕ್ಕಿಲ್ದಂಗೆ ಮಾಡ್ಬಿಟ್ಟು ನನ್ನ ಮುಂದೆ ಒಳಗಡೆ ಆ ಮಟ್ಟಕ್ಕೆ ತುಂಬಿಟ್ಟು ಜೈಲಿಗೆ ಫುಲ್ಲು.
ಹ್ಞೂ
ಈಚೆ ಬಂದರೆ ಹೊಡಿತೀವಿ, ನನ್ನ ಮಕ್ಕಳ ಈಚೆ ಬೇಲ್ ಮಾಡಿಸ್ಕೊಂಡು ಬಂದರೆ ಹೊಡೆದಾಕ್ತೀವಿ ಅನ್ನೋ ಮಟ್ಟಕ್ಕೆ ಆ ತಂದು ಆ ಮ ಆ ಒಂದು ಲೆವೆಲ್ಗೆ ತಗೊಂಬಂದು ನಿಲ್ಲಿಸಿದ್ವಿ ಇವ್ರದ್ದೆಲ್ಲ ಆದಮೇಲೆ ಪೂರ್ತಿ.
ಹ್ಞೂ ಓಕೆ
ಆವಾಗೇನಾಯಿತು, ಇದೆಲ್ಲ ಮಾಡ್ತಾಯಿದ್ದೋ, ಇದೆಲ್ಲ ಮಾಡ್ತಾ ಇರುವಂಥ ಸಮಯದಲ್ಲಿ ಈ ಮಚ್ಚೆ ಎಲ್ಲ ಒಂದು ಅವರ ಅವನೆಲ್ಲ ಒಂದು ಸ್ವಲ್ಪ ಬೇಗ ಬಂದ ಜೈಲಿಂದ ಈಚೆಗೆ. ಆ ಬೇರೆ ಬೇರೆ ಕೇಸಲ್ಲಿ ಒಳಗಡೆ ಹೋಗಿದ್ನಲ್ಲ, ಅವ್ರ ಕೇಸಲ್ಲೆಲ್ಲ ಇದ್ದವನೆಲ್ಲ ಅವನೆಲ್ಲ ಆಚೆ ಬಂದು ಏನು ಮಾಡಿದ್ದ, ಒಂದು ಪೊಲಿಟಿಕಲ್ ಇದನ್ನು ಇದನ್ನು ಬಣ್ಣ ಮಾಡೋದಕ್ಕೆ ಪೊಲಿಟಿಕಲಿ ರಾಜಕೀಯವಾಗಿ ಬಿಂಬಿಸ್ಕೊಳ್ಳೋಕೆ ಪ್ರಾರಂಭ ಮಾಡಿಬಿಟ್ಟ.
ಓಕೆ, ಯಾವ ಏರಿಯಾದಲ್ಲಿದು?
ಅದು ಆ ಕಡೆ ಸೈಡೆ ಸಣ್ಣ ಇದು ಕಾವೇರಿಪುರಂ ಭಾಗ ಭಾಗ್ಯದ ಭಾಗದಲ್ಲಿ ಪೂರ್ತಿ.
ಹ್ಞೂ
ಅಲ್ಲಿ ಅವಾಗ ಏನಾಗೋಯ್ತು, ಟೀ ಶರ್ಟ್ ಬಿಟ್ಟ, ಜೀನ್ಸ್ ಪ್ಯಾಂಟ್ ಬಿಟ್ಟ, ಕೆಳಗಡೆ ಇದ್ರ ಶೂಗಳು ಬಿಟ್ಬಿಟ್ಟ, ಎಲ್ಲ ವೈಟ್ ಆ್ಯಂಡ್ ವೈಟ್ ಬರೋಕ್ಕೆ ಶುರುವಾಯಿತು. ಕುಂಕುಮ ಬಂತು, ಎಲ್ಲ ಬಂತು, ಎಲ್ಲ ಮಾಡೋದು. ಅಲ್ಲಿ ಅಲ್ಲಿ ಇದು ಮಾಡು, ಇದು ಅಕ್ಕಿ ಕೊಡು, ಇಲ್ಲಿ ಸ್ಲೇಟ್ ಕೊಡು, ಇಲ್ಲಿ ಪುಸ್ತಕ ಕೊಡು, ಇಲ್ಲಿ ಬ್ಯಾಗ್ ಕೊಡು, ಇಲ್ಲಿ ಜಾಮಿಟ್ರಿ ಕೊಡು, ಇದು ಮಾಡು ಅದು ಮಾಡು, ಸ್ವಲ್ಪ ಎಲ್ಲ ದುಡ್ಡುಗಳು ಬರೋಕ್ಕೆ ಶುರುವಾಯಿತು ಇವನಿಗೆ ಅಲ್ಲಿ. ಅಂದರೆ ಒಂದು ಎಲ್ಲೋದ್ರೂ ಆ ಭಾಗದಲ್ಲಿ ಎಲ್ಲೋದ್ರೂ ಸೆಟ್ಲ್ಮೆಂಟ್ಗಳಿಗೆ ಮಚ್ಚ ಬಂದ ಅಂದರೆ ಅದು ನೂರಕ್ಕೆ ನೂರು ಸೆಟ್ಲ್ಮೆಂಟ್ ಅನ್ನೋ ಮಟ್ಟಕ್ಕೆ ತಗೊಂಬಂದು ನಿಲ್ಲಿಸ್ಬಿಟ್ಟಿದ್ದ
ಹ್ಞೂ ಹ್ಞೂ
ಇವನೇ. ಇವನು ಇವನೆಲ್ಲ ಆ್ಯಕ್ಚುಲಿ ಬಂದು ಈ ಕಾಮಾಕ್ಷಿ ಪಾಳ್ಯದಲ್ಲಿರ್ತಕ್ಕಂಥ ಗೋಪಾಲಯ್ಯನವರ ಅಣ್ಣ ತಮ್ಮಂದಿರ ಹತ್ರನೇ ಬೆಳೆದವನು ಇವನು, ಇನ್ಯಾರ ಹತ್ರನೂ ಇಲ್ಲ.
ಓಕೆ ಓಕೆ
ಅಲ್ಲೇ ಬೆಳ್ಕೊಂಡು ಅಲ್ಲೇ ಅವರ ಶೇಡಲ್ಲಿ ಇದ್ಕೊಂಡು ಅವ್ರ ಹತ್ರನೇ ಬೆಳ್ಕೊಂಡು ಬಂದವನು ಅವನು ಆ ಭಾಗದಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಬೆಳ್ಕೊಂಡು ಹಾಗೇನೆ ಇವನು ಯಾವಾಗ ಬಂದ ಅಷ್ಟೊತ್ತಿಗಾಗಲೇ ಅವರು ಯಾರು ಗೋಪಾಲಯ್ಯ ಮತ್ತು ಅವ್ರ ಅಣ್ಣ ತಮ್ಮಂದಿರುಗಳು ಭಾಳ ಮುಂದೆ ಪಾಲಿಟಿಕ್ಸಲ್ಲಿ ಬೆಳೆದು ಬಿಟ್ಟಿದ್ರು ಅವ್ರಾಗಲೇ. ಅವ್ರಾಗಲೇ ಜನತಾ ಪರಿವಾರದಲ್ಲಿ ಇದ್ಕೊಂಡು ಆಗಲೇ ಆ ಭಾಗದಲ್ಲಿ ಸಿಕ್ಕಾಪಟ್ಟೆ ಜನಗಳ ಕಾಂಟ್ಯಾಕ್ಟ್ಗಳು ಅವ್ರಿಗೆ ಭಾಳ ಅಪಾರವಾದಂಥ ಜನ್ಮ ಜನ ಇರ್ತಾರೆ ಅವ್ರಿಗೆ. ಇವನಿಗೆ ಅಪಾರವಾದಂಥ ಹುಡುಗರುಗಳು ಎಲ್ಲ ಯಾರು ಒಂಥರ ಈ ಬಡ್ಡಿಂಗು ಹುಡುಗರುಗಳಿದಾರಲ್ಲ, ಗ್ಯಾಂಗ್ಸ್ಟರ್ಸ್ಗಳು ಮಚ್ಚರಿಗೆ, ಇವ್ರದ್ದೆಲ್ಲ ಹುಡುಗರ ಗ್ಯಾಂಗ್ಗಳು ಫುಲ್ ಟೋಟಲಿ ಅವ್ರಿಗೆಲ್ಲ ಪೂರ ಜನಗಳು ಪೂರ ಆ ಭಾಗದಲ್ಲಿ.
ಮಚ್ಚನ್ಗೆ. ಹ್ಞೂ
ಇದು ಬೆಳ್ಕೊಂಡು ಹೋಗ್ಬಿಡ್ತು, ಕೌಂಟ್ರುಗಳು ಶುರುವಾಗ್ಬಿಡ್ತು. ಇವ್ರ ಮಧ್ಯ ಗೋಪಾಲಯ್ಯವ್ರ ತಮ್ಮಂದಿರಿದಾರಲ್ಲ ಅವ್ರ ಮಧ್ಯ, ಮಚ್ಚನ ಮಧ್ಯ ಎರಡು ಮೂರು ಸಾರಿ ಕೌಂಟ್ರ್ ಮಾಡಿಸ್ಬಿಟ್ಟ ಅವನು ಅವ್ರಿಗೆ.
ಓಕೆ.
ಎಲ್ಲಿಗೆ ಮೇಜರು ಆ್ಯಕ್ಚುಲಿ ಬಂದು ಇಲ್ಲಾದಂಥ ಕಾಮಾಕ್ಷಿ ಪಾಳ್ಯದಲ್ಲಾದಂತಹ ಏನು ಕೌಂಟ್ರುಗಳಾದ್ವಲ್ಲ, ಈ ಕೌಂಟ್ರುಗಳಿಗೇನು ಅವ್ರೇನು ಲೆಕ್ಕ ಹಾಕೋತಿರ್ಲಿಲ್ಲ. ಯಾಕೆಂದ್ರೆ ಅವರಪ್ಪ ಭಾಳ ಜಮೀನ್ದಾರರು, ಗೋಪಾಲಯ್ಯ ಅವ್ರ ತಂದೆ, ಅವ್ರದ್ದೆಲ್ಲ ಭಾಳ ಕಮಲಾನಗರ ಮತ್ತು ಆ ಭಾಗದಲ್ಲೆಲ್ಲ ಆಗಲೇ ಅವ್ರು ರೇಷ್ಮೆ ವ್ಯಾಪಾರ, ಆಗಲೇ ನೂಲು ಮತ್ತು ಅವ್ರ ಜೊತೆ ನೇರವಾದಂಥ ಸಂಪರ್ಕ ಯಾವುದು ನಮ್ಮ ಇದಿದೆಯಲ್ಲ ಕ ಕಬ್ಬನ್ಪೇಟೆ ಮತ್ತು ಆ ಭಾಗದ ಚ ಏನು ರೇಷ್ಮೆ ಮಾರಾಟ ಮಾಡುವಂಥದ್ದು ಇದೆಯಲ್ಲ, ಅಲ್ಲಿಗೆ ಡೈರೆಕ್ಟಾಗೆ ಸೀರೆಗಳದು ಮತ್ತು ಅಲ್ಲಿರ್ತಕ್ಕಂಥ ಮಗ್ಗಗಳು ಮತ್ತು ಹಣಕಾಸಿನ ವ್ಯವಹಾರ ಆಗಲೇ ಭಾಳ ಜೋರಿದ್ದ ಪಾರ್ಟಿಗಳವರು.
ಗೋಪಾಲೆ.
ಜಮೀನ್ದಾರಗಳು ಸಹ ಅವ್ರ ಜಮೀನುಗಳು ಆಗಲೇ ಆ ಕಡೆ ಸೈಡು ರಾಮ ಇದ್ರ ಕಡೆ ತಾವರೆಕೆರೆ ಮತ್ತು ಆ ಭಾಗದಲ್ಲಿ ಸಿಕ್ಕಾಪಟ್ಟೆ ದಾ ಇದನ್ನು ಇಟ್ಕೊಂಡಿದ್ರು ಬ ಪ್ರಾಪರ್ಟಿಗಳು, ಇನ್ಕ್ಲೂಡಿಂಗ್ ಕುಣಿಗಲ್ಲೂ ಸಹ ಇವರು ತಾಯಿ ತಾತಂದಿರದು ಮತ್ತು ತಂದೆದಿರದು ಪ್ರಾಪರ್ಟಿಗಳಿತ್ತು.
ಓಕೆ. ಹ್ಞೂ
ಇದ್ರ ಮಧ್ಯೆ ಆಗಲೇ ಅವ್ರು ಬೆಳೆದೋಗ್ಬಿಟ್ಟಿದ್ರು ರಾಜಕೀಯದಲ್ಲಿ, ಆಗಲೇ ಇನ್ನೇನು ಎಮ್ ಎಲ್ ಎ ಆಗಬೇಕು ಅನ್ನುವಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಆ ಸ್ಟೇಜಲ್ಲೇ ಆಗಲೇ. ಆ ಮಟ್ಟಕ್ಕೆ ಜನಮನ್ನಣೆ ಮತ್ತು ಕೆಲಸಗಳು, ಕೆಲಸದ ರಾಕ್ಷಸರು ಇವ್ರು. ಯಾರು ಇವರೇನು ಇವರು ಸರಿಯಾಗಿ ನಮ್ಗೆ ಗೊತ್ತಿಲ್ಲ, ಬಟ್ ಗೋಪಾಲಯ್ಯ ಗೋಪಾಲಯ್ಯನ ಬಗ್ಗೆ ನಮಗೆ ತೀರಾ ಅದುವರೆಗೂ ಗೊತ್ತಿರಲಿಲ್ಲ. ಯಾಕೆಂದ್ರೆ ಆ ಭಾಗದಲ್ಲಿ ಕೆಲಸ ಮಾಡಿಲ್ಲ, ಕೇಳಿಸ್ಕೊತಾ ಇದ್ದು. ಬಟ್ ಇವ್ರಿವ್ರ ಮಧ್ಯದಲ್ಲಿ ಈ ಮಟ್ಟದ ವೈರತ್ವ ಬಂದಿದೆ, ಇವ್ರು ಹೊಡೆದಾಟಗಳು ಸ್ಟಾರ್ಟ್ ಆಗವೆ ಅಂತ ಅನ್ನುವಂಥದ್ದು ಇಂಟರ್ಸೆಪ್ಷನಲ್ಲೇ ಗೊತ್ತಾಗ್ತಿದ್ದದ್ದು ನಮಗೆ.
ಸೊ ಇದಕ್ಕೆ ಪಾಲಿಟಿಕ್ಸೇ ಮೇನ್ ರೀಸನ್ ಸರ್ ಕ ಹ್ಞೂ ಅಂದ್ರೆ ಅದೇ ಏರಿಯಾದಲ್ಲಿ ಅವ್ನು ಕಾರ್ಪೊರೇಟರ್ ಆಗ್ಬೇಕು ಅನ್ಕೋತಾ ಇದ್ದಾನೆ, ಇವರು ಆಲ್ರೆಡಿ ಬೆಳೆದಿದ್ದಾರೆ.
ಪೊಲಿಟಿಕ್ಸೇ. ಹೌದೌದು, ಇವ್ ಇವ್ರು ಆಗಲೇ ಬೆಳೆದು ಇವ್ ಅವನಿಗಿಂತ ಇವನ ಹತ್ರ ಇವ್ರ ಕಾಲು ಕೆಳಗಿದ್ದವರಲ್ಲ ಇವರೆಲ್ಲ.
ಪೂರ್ತಿ. ಅದಕ್ಕೂ ಅದಕ್ಕೂ ಈ ಅಷ್ಟೊತ್ತಿಗೆ ಏನಾಗೋಗಿತ್ತು, ಇವ್ರಿಗೆ ಆಗಲೇ ಕೋತಿರಮ್ಮ ಇವನ ಜೊತೆನಲ್ಲಿ ಇದ್ಬಿಟ್ಟಿದ್ದ, ಜಾನಿ ಆ ಕಡೆ ಸೈಡಿಂದ ಅವನು ಸುಮ್ಮನೆ ಉಂಬ, ಅವನೊಬ್ಬ ಆಗಲೇ ಸ್ಕೂಲ್ ಕಟ್ಕೊಂಡು ಆಗಲೇ ಅವನು ಜಮೀನ್ದಾರನೇ ಇದರೊಳಗಡೆ ತುಂಬ, ಅವನಿಗೂ ಏನು ಕಮ್ಮಿ ಆಸ್ತಿ ಏನಿರಲಿಲ್ಲ. ಅದ್ರ ಮಧ್ಯೆ ಅವನು ಕೊರಂಗು ಜೊತೆ ಸ್ಟ್ರಾಂಗ್ ಟೀಮಲ್ಲಿ ಲೀಡ್ರ್ ಆಗ್ಬಿಟ್ಟ ಅವನು ಇವನು ಕೊರಂಗು. ಆ ಕೊರಂಗು ಮ ಟೀಮ್ ಒಳಗಡೆ ಒಂದು ಐವತ್ತು ಜನ ಸ್ಟ್ರಾಂಗ್ ಫಾಲೋವರ್ಗಳು ಆ ಕಡೆ ಸೈಡ್ ಇರ್ತಕ್ಕಂಥವರೆಲ್ಲ ಇವ್ನಿಗೆ ಸಪೋರ್ಟ್ ಮಾಡ್ತಿದ್ರು. ಆ ಕಡೆ ಜಗ್ಗಿ ಪ್ರಸಾದಿ, ಆ ಕಡೆ ಇವು ಇದ್ರೊಳಗಡೆ, ಆಮೇಲೆ ಸುನೀಲ, ಆಮೇಲೆ ಒಂಟೆ ವೇಡಿ ನಮ್ಮ ಕಲಾಸಿಪಾಳ್ಯದವರು, ಈ ಕಡೆ ಈ ಟೀಮ್ನೆಲ್ಲ ಟೋಟಲಿ ಇವರೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ದ ಅವನು. ಅವರೆಲ್ಲ ಇವ್ರಿಗೆಲ್ಲ ಲಾಯಲಾಗಿ ಸಪೋರ್ಟ್ ಮಾಡ್ತಾಯಿದ್ರು ಕೊರಂಗುಗೆ. ಅವಾಗ ಏನು ಮಾಡೋಕ್ಕಾಗ್ತದಾಗ ಇವರು? ಆಮೇಲೆ ಇವ್ರಿಗೆ ಒಂಥರ ತಲೆ ಕೆಟ್ಟೋಗ್ಬಿಡ್ತು, ಏನು ಮಾಡೋದಲ್ಲ, ಏನು ಹಿಂಗಾಗೋಯ್ತಲ್ಲ, ಎಂಥದ್ದು ಮಾಡೋದಲ್ಲ, ಇವ್ನು ಹಿಂಗೆ ಮಾಡ್ತಾವನೆ.
ಓಕೆ.
ಆಮೇಲೆ ಏನಾಗೋಗುತ್ತೆ, ಒಂದು ಸಾರಿ ಇವರು ಜಮೀನ್ ಹತ್ರ ಹೋಗ್ತಾರೆ ಕುಣಿಗಲ್ಗೆ.
ಗೋಪಾಲಯ್ಯ.
ಹೋದಾಗ ಅಲ್ಲಿಗೊಂದು ಗೋಪಾಲ ಇವ್ರ ತಮ್ಮಂದಿರುಗಳು, ಗೋಪಾಲ ಅವ್ರ ತಮ್ಮಂದಿರು ಅಲ್ಲಿಗೂ ಜಮೀನ್ ಹತ್ರ ಹೋದಾಗ ಅಲ್ಲಿಗೆ ಹೋಗಿದ್ದಾರೆ ಹೊಡಿದಕ್ಕೆ, ಅಟ್ಯಾಕ್ ಮಾಡೋಕ್ಕೆ ಇವರು ಟೀಮ್ ಅಲ್ಲಿಗೆ ಹೋಗಿದೆ.
ಹ್ಞೂ
ಹಾಂ, ಇವರೆಲ್ಲ ಇವನು ಕಲ್ಗಚ್ಚು ಸೀ ಸೀನಾ ಅಂತ ಅಂದ್ಬಿಟ್ಟು ಭಾಳ ಇಂಪಾರ್ಟೆಂಟ್ ಇವ್ರ ಟೀಮಲ್ಲಿ. ಯಾವ ಟೀಮಲ್ಲಿ?
ಯಾರ ಟೀಮಲ್ಲಿ?
ಕೊರಂಗು ಟೀಮಲ್ಲಿ.
ಕೊರಂಗು ಟೀಮಲ್ಲಿ. ಹ್ಞೂ
ಅವನು ಏನಾದರೂ ಮಾಡಿ, ಅವನು ಜೈಲಲ್ಲಿದ್ದ ಅಲ್ಲ ಕೊರಂಗು, ಇವನು ರೆಡಿ ಮಾಡಿ ಹುಡುಕ್ಬೇಕು, ಅವ್ರಿಗೆ ಹೊಡಿಬೇಕೇನಾದರೂ ಮಾಡಿ ಇವಾಗ ಅನ್ನುವಂಥ ಒಂದು ಲೆಕ್ಕಾಚಾರಕ್ಕೆ ಬಂದು ಏನಾಗೋಯ್ತು, ಅಲ್ಲಿಗೆ ಹೋಗಿ ಅಲ್ಲಿ ಅಟ್ಯಾಕ್ ಮಾಡೋಕ್ಕೆ ಹೋಗಿ ಅಲ್ಲಿ ನಮ್ಮ ಬಾಳೆಗೌಡರು ಇದ್ದರು ಕುಣಿಗಲ್ಲಲ್ಲಿ, ಈ ಸಬ್ ಇನ್ಸ್ಪೆಕ್ಟ್ರು ಮತ್ತು ಬಲರಾಮೇಗೌಡ ಅಂತ ನಮ್ಮ ಅವ್ರ ಇನ್ಸ್ಪೆಕ್ಟ್ರ್ ಇದ್ದರು, ಆಮೇಲೆ ಹರಿಶೇಖರ್ ಅಂತ ತುಮಕೂರು ಎಸ್ ಪಿ ಎಲ್ಲ ಇದ್ದರು.
ಹ್ಞೂ
ನಾವೆಲ್ಲ ಹೋಗಿದ್ವಿ ಅಲ್ಲಿಗೆ, ಅವರೆಲ್ಲ ಹಿಡಿದು ಇವ್ರನ್ನೆಲ್ಲ ಅಲ್ಲಿ ತಂದು ಕೂಡಾಕಿದ್ರು. ಅಷ್ಟೊತ್ತಿಗೆಲ್ಲ ಸರಿ ರಿಪೇರಿ ಮಾಡಿದರು. ನಾವು ಎಲ್ಲ ಹೋಗ್ಬಿಟ್ಟು ಯಾರು ಏನಕ್ಕೆ ಹೋಗಿದ್ರಿ ನೀವು ಅಲ್ಲ, ಅಟ್ಯಾಕ್ ಮಾಡೋಕ್ಕೆ ಹೋಗಿದ್ರು, ಇನ್ನೂ ಅಟ್ಯಾಕ್ ಮಾಡಿರಲಿಲ್ಲ.
ಅವ್ರು ಏನು ಮಾಡಿದ್ರಲ್ಲ, ಅಟ್ಯಾಕ್ ಮಾಡಿದ್ರು ಅಷ್ಟೇ, ಮಾಡಿರಲಿಲ್ಲ. ಹ್ಞೂ ಹ್ಞೂ
ಈ ವಿಚಾರ ಅವ್ರಿಗೆ ಗೊತ್ತಾಗ್ಬಿಡ್ತು, ಓ ಇವರು ನಮ್ಮ ಬೆನ್ನಿಗೆ ಬಿದ್ದುಬಿಟ್ಟವ್ರೆ ಹೊಡಿದಕ್ಕೆ ಇವರು. ಇಲ್ಲಿ ಆಗಲೇ ಮೂರ್ನಾಲ್ಕು ಸಾರಿ ಸ್ಕಫಲ್ ಆಗಿತ್ತು ಹಂಚುದ್ರಲ್ಲಿ. ಆಮೇಲೆ ಅವನು ಇದನ್ನು ಹಂಚಿದ್ರೆ ಇವ್ರು ಹೋಗಿ ಅಟ್ಯಾಕ್ ಮಾಡೋದು, ಇವ್ರು ಹಂಚಿದ್ರೆ ಅವ್ರು ಅಟ್ಯಾಕ್ ಮಾಡೋದು, ಯಾಕೆ ಕೊಡ್ತೀಯ ನೀನು ಅಕ್ಕಿ, ಆಮೇಲೆ ಬ ಸ್ಕೂಲ್ಗೆ ಪುಸ್ತಕಗಳು ಮಕ್ಳುಗಳಿಗೆ, ಇದರಲ್ಲೇ ಕಾಂಪಿಟೇಷನ್ಗಳಾಗಿ ಇವ್ರುಗಳು ಇವರಿಬ್ಬರಿಗೂ ಇದ್ರ ಮಧ್ಯೆ ದೊಡ್ಡ ದೊಡ್ಡವರೆಲ್ಲ ಕೂರ್ಸಿ ಕಾಂಪ್ರಮೈಸ್ ಮಾಡಿದರು.
ಓಕೆ.
ಬೇಡ ಹಾಳಾಗೋಗ್ಲಿ ನಮ್ಮ ಮಕ್ಕಳು ಲೋಫರ್ಗಳು, ಅವ್ರ ಸವಾಸಕ್ಕೆ ಹೋಗ್ಬೇಡಿ ನೀವು, ಇದೆಲ್ಲ ನೀವು ಈ ಥರ ಎಲ್ಲ ಯಾಕೋ ಅವರೆಲ್ಲ ಎಲ್ಲ ಕಿತ್ತೋದು ಹುಡುಗರುಗಳೆಲ್ಲ ಭಾಳ ದೊಡ್ಡ ಟೀಮ್ ಇದೆ, ಈಗಾಗಲೇ ಹಲವಾರು ಸಾರಿ ಜೈಲ್ಗೆ ಹೋದವರು ಹಿಂಗೆಲ್ಲ ಅಂತೇಳಿ ಆ ಭಾಗದಲ್ಲಿ ಸುಮಾರು ದೊಡ್ಡ ದೊಡ್ಡ ಲ್ಯಾಂಡ್ ಲಾರ್ಡ್ಗಳೆಲ್ಲ ಕೂರಿಸಿ ಇವ್ರು ಇವರೆಲ್ಲ ಮಾತಾಡಿಸಿ ಎಲ್ಲ ಇವನ್ ಗೋಪಾಲಯ್ಯನೂ ಸಹ ಹೇಳಿ ಕರೆದು ತಮ್ಮಂದಿರಿಗೆ ಬೇಡ್ರೋ ಹಿಂಗೆಲ್ಲ ನೀವೆಲ್ಲ ಹೂವಕ್ಕೆ ಹೋಗ್ಬೇಡಿ, ಸುಮ್ಮನೆ ನಮ್ಮ ಹೆಸರೆಲ್ಲ ಕೆಟ್ಟ ಇದಾಗ್ತದೆ, ಇದೆಲ್ಲ ಮಾಡ್ಕೊಳ್ಳೋಕೆ ಹೋಗ್ಬೇಡಿ ಅಂತೇಳಿ ಹೇಳಿದ್ದಾರೆ ಅವರೆಲ್ಲ ಪೂರ್ತಿ. ಹಿಂಗೆ ಕರೆದು ಮೀಟಿಂಗ್ಗಳು ಮಾಡಿ ಮಾವಕ್ಕೆ ಹೋಗ್ಬೇಡಿ, ಹಂಗೇನಾರಾದರೆ ಪೊಲೀಸರು ಪೊಲೀಸರು ಕರೆದು ಈ ವಿಚಾರದಲ್ಲಿ ಹಲವಾರು ಸಾರಿ ಅವ್ರನ್ನ ಕರೆದು ಮಾತಾಡಿ ಎಲ್ಲ ಬೇಕಾದಷ್ಟು ಕೆಲಸ ಮಾಡವ್ರೆ. ಏನಾರ ಹಿಂಗೆ ಏನಾರು ಮಾಡ್ಕೊಂಡ್ರೆ ಗ್ರಾಚಾರ ಬಿಡಿಸ್ಬಿಡ್ತೀವಿ, ಹಿಂಗೆಲ್ಲ ನೀವು ಏನಿದ್ರು ನಮ್ಗೆ ಹೇಳ್ಬೇಕು ಅಂತ ಅಂದ್ಬಿಟ್ಟು ಅಂತ ಕೇರ್ಗೆ ಹಾಕ್ಕೊಳ್ಳಿಲ್ಲ. ಕೊನೆಗೆ ಯಾವಾಗ ಅಲ್ಲಿ ಇನ್ಸಿಡೆಂಟ್ ಆಯಿತು ಕುಣಿಗಲ್ದು, ಇವರು ಇವ್ರು ಬಿಡಲ್ಲ ನಮ್ಗೆ ಹೊಡೆದು ಬಿಡ್ತಾರೆ ಅಂತ ಇವರು ಇವರು ಇವರಿಬ್ಬರು ಅಣ್ಣ ತಮ್ಮದಿರು ಪ್ಲ್ಯಾನ್ ಮಾಡಿಬಿಟ್ರು. ಮಚ್ಚರಿಗೆ ಇವನು ಇಲ್ಲ ಅವನು ಉಳಿಬೇಕು, ಇಲ್ಲ ನಾವು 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 ಉಳ್ಕೋಬೇಕು ಅಂದ್ರೆ ಅವನು ಅವ್ನು ಹೋಗ್ಬೇಕು ಅನ್ನೋ ಮಟ್ಟಕ್ಕೆ ಬಂದು ನಿಂತ್ಕೊಬಿಟ್ರು.
ಓಕೆ. ಹ್ಞೂ
ಇಲ್ಲಾಂದ್ರೆ ಆಗಲ್ಲ, ಇದು ಕಷ್ಟ ಆಗ್ಬಿಡ್ತದೆ, ಏನಾದರೂ ಆಗಲಿ ಅದು ಎಂಥದ್ದೇ ಆಗ್ಬಿಡ್ಲಿ ಅಂದ್ಬಿಟ್ಟು ಅಂತ. ಆ ಮಧ್ಯ tamayya ನ ಮರ್ಡರ್ ಕೇಸ್ ಆಯಿತು ನೋಡಿ, ಅಲ್ಲಿಂದ ಆಚೆಗೆ ಆಲ್ಮೋಸ್ಟು ನಾಲ್ಕೂವರೆ ವರ್ಷ ಯಾವುದೇ ಇನ್ಸಿಡೆಂಟ್ ಆಗಿರಲಿಲ್ಲ. ಯಾಕೆಂದರೆ ಹೋದವರೆಲ್ಲ ನಾಲ್ಕು ವರ್ಷ ಜೈಲು, ಬೇಲೇ ಆಗಲಿಲ್ಲ ನನ್ನ ಮಕ್ಕಳಿಗೆ. ಅದ್ರ ಮಧ್ಯೆ ಒಂದೇ ಒಂದಿದ್ದು ಸುರೇಶನ್ ಮರ್ಡರ್ ಕೇಸ್ ಆಗಿದ್ದು ಅಷ್ಟೇ. ಅದು ಬಿಟ್ಟರೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಮರ್ಡರ್ ಆದವು. ಆದರೆ ತಿಮ್ಮೇನಹಳ್ಳಿ ಮತ್ತು ವಿಜಯನಗರ ಹೊಸಳ್ಳಿ ಭಾಗದಲ್ಲಿ ಆಗಿರ್ತಕ್ಕಂಥದ್ದು ಯಾವುದೂ ಆಗಲಿಲ್ಲ. ಯಾಕಂದರೆ ಎಲ್ಲರನ್ನೂ ಒಳಗೆ ಪುಷ್ ಮಾಡಿಬಿಟ್ವಲ್ಲ ಫುಲ್ ಟೋಟಲಿ, ಎಲ್ಲ ಜಾಮ್ ಪ್ಯಾಕ್ ಹಾಕಿ ಎಲ್ಲೆಲ್ಲಿ ಆಚೆ ನನ್ನ ಮಕ್ಕಳುಗಳು ಬರಬಾರ್ದು, ಎಲ್ಲರಿಗೂ ರಾಂಗ್ ಥ್ರೆಡ್ ಹಾಕಿ ಸರಿಯಾಗಿಟ್ಟು ನನ್ನ ಮಕ್ಕಳಿಗೆ ಬಂದ್ ಮಾಡಿಬಿಟ್ಟು ಒಳಗೆ ಕೂರಿಸ್ಬಿಟ್ಟಿದ್ದೆಲ್ಲ ಫುಲ್ಲು. ಬಂದರೆ ಹೊಡೆದಾಕ್ತೀವಿ ಅನ್ನೋ ಮಟ್ಟಕ್ಕೆ ಆಗ ಪೊಲೀಸಿಂಗ್ ನಡೀತಾ ಇತ್ತಾಗ ಫುಲ್ಲು ಆ ಮಟ್ಟಕ್ಕೆ. ಆಗ ಇದು ಅದಾದ ಮೇಲೆ ಏನಾಗೋಯ್ತು, ಇವರು ಪ್ಲ್ಯಾನ್ ಮಾಡಿಕೊಂಡ್ರು, ಏನು ಇಲ್ಲ ಇಲ್ಲ ಏನಾದರೂ ಮಾಡಬೇಕು, ನಾವು ಬದುಕಬೇಕಾದ್ರೆ ಇವನಿಗೆ ಎತ್ತಬೇಕು ಅಂತ ಅಂದ್ಬಿಟ್ಟು ಅಂತ. ಅಷ್ಟೊತ್ತಿಗೆ ಏನಾಗೋಗ್ಬಿಟ್ಟಿತ್ತು, ಇವನು ಕೋತಿರಾಮನು ಸಹ ರಿಲೀಸ್ ಆಗಿದ್ದ ಜೈಲಿಂದ.
ಓಕೆ. ಹ್ಞೂ.
ಕೆಲವು ಜನ ಆವಾಗವಾಗ ಅವಾಗ ಒಬ್ಬೊಬ್ಬರು ಸ್ವಲ್ಪ ಭಾಳ ಲಾಂಗ್ ಗ್ಯಾಪ್ ಆಗಿತ್ತಲ್ಲ, ಎಲ್ಲ ರಿಲೀಸ್ ಆಗಿಬಿಟ್ಟು ಬಂದಿದ್ದರು. ಅವನೊಬ್ಬನೇ ಬಂದಿದ್ದ ಇವನ ಜೊತೆ ಒಳಗಡೆ, ಇನ್ನು ಉಳಿದವರೆಲ್ಲ ಅಲ್ಲಲ್ಲೇ ಇದ್ದರು ಆಚೆ ಒಳಗಡೆ.
ಕೋತಿರಮ್ಮ ಯಾರಿಗೆ ಯಾರ ಗ್ಯಾಂಗಲ್ಲಿ ಸರ್ ಅವನು ಇರೋದು?
ಅದೇ ಕೊರಂಗುಗೆ, ಹಾಂ ಕೊರಂಗ ಅವನ ಜೊತೆಯಲ್ಲಿ ಇವನು ಲಿಂಗನೂ ಇದ್ದ, ಲಿಂಗ ಒಳಗಡೆನೇ ಇದ್ದ.
ಕೊರಂಗುಗೆ. ಹ್ಞೂ ಹ್ಞೂ.
ಅವ್ನಿಗೆ ಇನ್ನೊಂದು ಅಲ್ಲಿ ಕತ್ರಗುಪ್ಪೆನಲ್ಲಿ ಇನ್ನೊಂದು ಕೇಸ್ ಇತ್ತು, ಮರ್ಡರ್ ಕೇಸು. ಆ ಕೇಸ್ ಇನ್ನೂ ಬೇಲಾಗಿರಲಿಲ್ಲ, ಅದರೆಲ್ಲ ಒಳಗಡೆ ಇದ್ರು ಅವರು. ಬೇರೆ ಬೇರೆ ಒಂದೊಂದು ಕೇಸಲ್ಲಿ ಒಂದೊಂದು ಕೇಸಲ್ಲಿ ಬೇಲಾಗಿದ್ದು, ಬೇರೆ ಬೇರೆ ಕೇಸ್ಗಳಲ್ಲಿ ವಾರೆಂಟ್ಗಳಾಗಿ ಅವು ಬೇಲ್ಗಳಾಗಿರಲಿಲ್ಲ, ಒಳಗಡೆನೇ ಇದ್ದರು. ಅವಾಗ ಇವನು ಮಚ್ಚ ಆಚೆ ಇದ್ದ ಪೂರ್ತಿ. ಬೇಗ ಅವ್ನು ಬೇಗ ಬಂದ್ಬಿಟ್ಟಿದ್ನಲ್ಲ, ಕೋತಿರಾಮನು ಬಂದ. ಬಂದಾದಮೇಲೆ ಒಂದು ಸ್ವಲ್ಪ ದಿವಸ ಆಯಿತು, ಒಂದು ಆರು ತಿಂಗಳು ಒಂದು ವರ್ಷ ಆಯಿತು. ಕಲರ್ ಮಾಡೋಕೆ ಇವರು ಬಿಳಿ ಬಟ್ಟೆಗೆ ಬಂದ್ರಲ್ಲ, ಬಂದಾಗ ಏನಾದರೂ ಮಾಡಿ ಆಕ್ಯುಪೈ ಮಾಡಿಬಿಟ್ರೆ ಪಾಲಿಟಿಕ್ಸ್ ಎಂಟ್ರಿ ಆಗಿಬಿಟ್ರೆ ನಮ್ಮನ್ನ ಯಾರೂ ಮುಟ್ಟಲ್ರು, ರೌಡಿಗಳು ಮುಟ್ಟಲ್ಲ, ಪೊಲೀಸು ಮುಟ್ಟಲ್ಲ, ಯಾರೂ ಮುಟ್ಟಲ್ಲ, ನಾವು ಕಾರ್ಪೊರೇಟರ್ ಆಗ್ಬಿಡೋಣ ಅನ್ನುವಂಥದ್ದು ತಲೆಗೆ ಬಂದು ಕೂತ್ಕೋತ ಅವ್ರಿಗೆ.
ಅಬ್ಬ, ಎಂಥ ದುರಂತ ಅಲ್ಲ ಸರ್, ಇಂಥ ಒಬ್ಬ ವ್ಯಕ್ತಿಗಳಿಗೆಲ್ಲ ಕಾರ್ಪೊರೇಟರ್ ಆಗ್ಬೋದು ನಾನು ಅಂತ ಅಂದ್ಕೊಳ್ಳೋದೇ ಒಂದು ಟ್ರಾಜಿಡಿ ನನ್ನ ಪ್ರಕಾರ.
ಹೌದೌದು, ನನ್ನ ಅಂಥವರೆಲ್ಲ ಆಗಿದ್ದಾರೆ, ಕಾರ್ಪೊರೇಟರ್ಗಳಾಗಿದ್ದಾರೆ, ಆಗಿ ಉಳ್ಕೊಂಡು ಅವರೇ ಬದುಕೋಬಿಟ್ರು.
ಕರ್ಪ ಎಮ್ ಎಲ್ ಎಗಳು ಆಗಿದ್ದಾರೆ.
ಈಗ ನೋಡಿ ಸಕ್ಕರೆ, ಹೌದೌದು, ಹಿಂಗೆಲ್ಲ ಆಗಿ ಜನ ಏನು ಓಟ್ ಹಾಕ್ಲಿಲ್ಲ ಅಂತ ಅನ್ನುವಂಗಿಲ್ಲ. ಎಮ್ ಎಲ್ ಎನೂ ಆಗ್ಬಿಡುವ ನಮ್ಮ ಬಾಮ್ನಾಗ, ಅವ್ನು ಲಾಸ್ಟಲ್ಲಿ ಇನ್ನೂರು ಓಟಲ್ಲಿ ಸೋತದಲ್ವ ಲಾಸ್ಟ್ ಗಾಂಧಿನಗರಲ್ಲಿ ಆ ಮನುಷ್ಯ ಲಾ ಫಸ್ಟ್ ಎಲೆಕ್ಷನಲ್ಲಿ. ಹಾಗೆ ಓಟ್ ಹಾಕ್ತಾರೆ ಜನ. ಯಾಕೆ ಅಂತಂದರೆ ಓಟ್ ಹಾಕಿ ಯಾಕೆ ಹಾಕ್ತಾರೆ ಅಂತಂದರೆ ಅಲ್ಲಿ ನಮಗೆ ಕೆಟ್ಟವರು, ಅಲ್ಲಿ ಒಳ್ಳೆಯವರಾಗಿರ್ತಾರೆ ಅವರು.
ಓಕೆ, ಒಳ್ಳೆಯವರು ಆಗಿರ್ಬೋದು, ಇಲ್ಲ ಭಯಪಡಿಸ್ಬೋದು ಅವ್ರನ್ನ.
ಹೌದು, ಎರಡರಲ್ಲಿ ಒಂದು ಅಂದರೆ ಒಳ್ಳೆ ಆಗಿದ್ದರೆ ಸಂಖ್ಯೆನೇ ಇದ್ರೇ ಜಾಸ್ತಿ ಓಟ್ ಹಾಕೋದು, ಕೆಟ್ಟವ್ರು ಹಾಕೋರು ಉಲ್ಟಾ ಹೊಡೆದು ಬಿಡ್ತಾರೆ.
ಹ್ಞೂ ಹ್ಞೂ.
ಯಾಕೆಂದರೆ ಆ ಭಾಗದಲ್ಲಿ ಅವನ ಬಗ್ಗೆ ಆ ಥರ ಇರ್ತದೆ. ನಮಗೆ ಆ ಆ ಆ ಥರ ಪೊಲೀಸಿಂಗಲ್ಲಿ ಇರಲ್ವಲ್ಲ, ಇವನೇನೆಲ್ಲ ಈ ಥರ ಮಾಡ್ತಾನೆ, ಹೆಂಗೆ ಅವ್ನಿಗೆ ಹುಚ್ಚಿಡ್ಬಿಟ್ಟೈತೆ, ಈ ಥರ ಓಟ್ ಹಾಕ್ತಾನೆ ಇವನು, ಜನಗಳೆಲ್ಲ ಅವ್ರಿಗೇನು ಬುದ್ಧಿ ಬೇಡವಾ ಅಂತ. ಬಟ್ ಮನಸ್ಥಿತಿ ಹೌದಲ್ವಾ?
ಓಕೆ, ಕರೆಕ್ಟ್.
ನಾವು ಹಲವಾರು ಕಡೆ ಹಲವಾರು ವಿಚಾರಗಳು ಮಾತಾಡ್ಬೇಕಾದಾಗ ಏನೇನೋ ಬರ್ತವೆ. ಏನಪ್ಪ ಇಡೀ ಪ್ರಪಂಚನೇ ಗೆದ್ಬಿಟ್ಟು ಎಲ್ಲ ಮಾಡಿ ದೇವಸ್ಥಾನ ಕಟ್ಬಿಟ್ಟು ಅಯೋಧ್ಯೆ ಮಾಡಿದ್ರೆ ಗುಲ್ಟ ಹೊಡೆದ್ಬಿಟ್ಟು ಯಾರಾದರೂ ಎಕ್ಸ್ಪೆಕ್ಟ್ ಮಾಡ್ತಾರೆ ಅದೆಲ್ಲನೂ.
ನಿಜ.
ಹಂಗೆ ಮನಸ್ಥಿತಿಗಳು ಏನೂ ಮಾಡೋಕ್ಕಾಗೋದಿಲ್ಲ. ಡೆಮೊಕ್ರೆಟಿಕಲ್ ಸಿಸ್ಟಮ್ ಮೇಲೆ ಎಲ್ಲ ಅಕ್ಸೆಪ್ಟ್ ಮಾಡ್ಕೋಬೇಕು ಅಷ್ಟೇ. ಆ ಕಾರಣಕ್ಕೆ ಇವನು ಟ್ರೈ ಮಾಡೋಕ್ಕೆ ಹೋದ, ಇವೆಲ್ಲ ನಡೆದೇ ನಡೀತವೆ. ಆಮೇಲೆ ಈಗ ನೆಕ್ಸ್ಟು ಏನಾಗುತ್ತೆ, ಇವನ ವಿರುದ್ಧವಾದಂಥ ಘಟನೆ, ಮಚ್ಚನ ಕಥೆ ಏನಾಗುತ್ತೆ ಅಂತ ಅನ್ನುವಂಥದ್ದು ಮಾತಾಡೋಣ.
ಮುಂದಿನ ಭಾಗದಲ್ಲಿ ನೋಡೋಣ. ಸೊ ಅದನ್ನು ಸಾಕಷ್ಟು ರೋಚಕವಾದ ಇನ್ಸಿಡೆಂಟ್ಗಳು ಮತ್ತು ಇವೆಲ್ಲ ಪೇಪರ್ಲಿ ಅವಾಗ ಅವಾಗ ನೋಡಿರುವಂಥ ಒಂದಷ್ಟು ಇನ್ಸಿಡೆಂಟ್ಗಳು ಕೂಡ. ಈ ಮಚ್ಚನ ಹೆಸರು ಮಚ್ಚನ ಅಥವಾ ಬೇರೆ ಏನಾದರೂ?
ಮಂಜುನಾಥ್ ಅಲಿಯಾಸ್ ಮಚ್ಚ.
ಮಂಜುನಾಥ್ ಅಲಿಯಾಸ್ ಮಚ್ಚನ ಕತೆ ಏನಾಯಿತು? ಯಾಕಂದರೆ ಮಚ್ಚ ವರ್ಸಸ್ ಗೋಪಾಲಯ್ಯ ಬ್ರದರ್ಸ್ ಏನಾಯಿತು, ಅದರಲ್ಲಿ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಅವರು. ಸೊ ಆಮೇಲೆ ಏನು ಮಾಡ್ತಾರೆ ಅಂದ್ರೆ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸೋದಿನಿ. So thank you sir, thank you very much. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.